ಏನು ಗುಣ ಐತ ಇದು, ಪ್ರತಿ ಗಿಡನೂ ಹಂಗದವು. ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿದ್ದೀನಿ. ಇಲ್ಲಿ ಶಿಕಾರಿಪುರ ಸಿಟಿಯಲ್ಲಿ ಇರತಕ್ಕಂಥ ನಮ್ಮ ರಾಘು ಅಂತೇಳಿ ಗ್ರೀನ್ ಪ್ಲಾನೆಟ್ ಬಳಕೆದಾರರು. ಆದ್ರೆ ಓಲ್ಡ್ ಹಿಂದೆ ಬಳಸಿದ್ರು, ನಡುವೆ ಬಿಟ್ಬಿಟ್ಟು ಮತ್ತೆ ಕೆಮಿಕಲ್ ಬೇಸಲ್ಲಿ ಹೋಗ್ತಾ ಇದ್ರು. ಅಂಥವ್ರು ಮತ್ತೆ ನನಗೆ ಈಗ ಒಂದು ಎಷ್ಟು ತಿಂಗಳ ಹಿಂದ್ಗಡೆ ಬಂದಿದ್ರು ಏನು ಎಂತು, ಯಾಕಂದ್ರೆ ಅವರ ವಿಚಾರಗಳನ್ನ ನಾವು ಡೈರೆಕ್ಟಾಗಿ ರೈತರ ಕಡೆಯಿಂದ ಕೊಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಪರ್ಸ್ನಲ್ ಏನೇ ಹೇಳ್ಕೊಳ್ಳೋದಕ್ಕಂತೂ ರೈತರ ಅಭಿಪ್ರಾಯ ಹೇಗಿದೆ, ಮತ್ತು ಈಗ ನಾವು ಕೊಟ್ಟು ಎಷ್ಟು ತಿಂಗಳಾಯಿತು, ಮತ್ತು ಈಗ ಅವ್ರು ಸ್ಪ್ರೇ ಮಾಡೋಕೆ ನನಗೆ ಮೇಲೆ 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 ಒತ್ತಡ ಮಾಡ್ತಾಯಿದ್ರು, ಸರ್ ನಾವು ಇದನ್ನೇ ಆರ್ಗ್ಯಾನಿಕ್ ಮಾಡಬೇಕು ಅಂತೇಳಿ ಒತ್ತಡ ಮಾಡ್ತಾಯಿದ್ರು. ಆ ಒಂದು ಮೇರೆಗೆ ಇವತ್ತು ನಾನು ಇಲ್ಲಿ ತೋಟಕ್ಕೆ ಬಂದಿದ್ದೀನಿ. ಸ್ವಲ್ಪ ಈ ವಿಚಾರಗಳನ್ನ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಏನೇನು ಎಂತು ಅವ್ರ ಅನುಭವಗಳು ತೊಗೊತಾ ಹೋಗೋಣ. ಯಾಕಂದರೆ ಅದ್ಭುತವಾದಂಥ ಒಂದು ಬದಲಾವಣೆ ಈ ತೋಟದಲ್ಲಿ ಕಾಣ್ತಾ ಇದೆ. ಹಾಗಾಗಿ ಅವ್ರ ರೈತರ ಕಡೆಯಿಂದನೇ ನಾವು ಅನುಭವ ತಗೊಂಡ್ರೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ವಿಡಿಯೋನ ನನ್ನ ಮೈಲಾರಪ್ಪ ಮಾಡ್ತಾರೆ. ಕಂಟಿನ್ಯೂ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ ನಮ್ಮ ರಾಘವ್ರ ಜೊತೆಗೆ. ರಾಘವ್ರ ಬನ್ರಿ.
ನೀ ಏನು ಮಾತಾಡೋಲ್ಲ, ನಮ್ಮ ಮನೆ ಮಾತಾಡ್ತಾನೆ.
ಏನು ಬೇಡ, ಏನೇ ಮಾತಾಡ್ದೇನು ನೀವು ಸುಮ್ಮನೆ ನನ್ನ ಜೊತೆ ಮಾತಾಡ್ಕೊಂಬರ್ರಿ ಸಾಕು, ನಾ ಏನು ಕೇಳ್ತಾನೆ ಹೇಳ್ರಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ತಮ್ಮ ಪರಿಚಯ ಏನು ತೊಂದರೆ ಇಲ್ಲ ಹೇಳ್ರಿ, ನಿಮ್ಮ ಪರಿಚಯ ಏನು ಅಂದರೆ ಯಾವ ಊರಿದು?
ಶಿಕಾರಿಪುರ.
ಶಿಕಾರಿಪುರ. ಸರ್ ತಮ್ಮ ಹೆಸರು?
ರಾಘು.
ರಾಘು ಅಂತೇಳಿ. ಸರ್ ಈಗ ನನಗೆ ಗ್ರೀನ್ ಪ್ಲಾನೆಟಲ್ಲಿ ಅಂದಾಜು ಪರಿಚಯ ಆಗಿದ್ದು ಎಷ್ಟು ವರ್ಷದ ಹಿಂದ್ಗಡೆ ನೀವು?
ಸುಮಾರು ಒಂದು ಎಂಟು ಎಂಟರಿಂದ ಒಂಬತ್ತು ವರ್ಷ ಆಯಿತು
ಎಂಟು ಒಂಬತ್ತು ವರ್ಷದ ಹಿಂದ್ಗಡೆ. ಅಂದರೆ ಹಿಂದ್ಗಡೆ ನಾವು ಮಾಲ್ತೇಶ್ ಅವರು ನಾವು ಈ ತೋಟಕ್ಕೆಲ್ಲ ಬಂದಿದ್ವಿ, ಅವಾಗ ಬಾಳೆ ಮಾಡಿಸಿದ್ವಿ, ಆ ಬಾಳೆಗೆ ನಾವೆಲ್ಲ ನ್ಯೂಟ್ರಿಷನ್ ಕೊಟ್ಟಿದ್ವಿ, ಆ ಟೈಮಲ್ಲಿ ಮಾಡಿದ್ದು.
ಹ್ಞೂ ಮಾಡಿ.
ನಂತರದಲ್ಲಿ ಯಾವ ಕಾರಣಕ್ಕೆ ತಾವು ಗ್ರೀನ್ ಪ್ಲಾನೆಟನ್ನು ಬಿಟ್ಟು ಬಿಟ್ಟಿದ್ರಿ ಅಂತ ಏನಾರು?
ಯಾರು ಜನಗಳು ಹೇಳೋದಕ್ಕೆ ಇಂಗ್ಲೀಷ್.
ಹಾಂ, ಅಂದರೆ ನಿಮ್ಮ ಸ್ಪೀಚ್ ಯಾಕೆ ಅಂದ್ರೆ ಇಂಪಾರ್ಟೆಂಟ್, ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಬೇರೆ ರೀತಿ ಅಲ್ಲ, ಬೇರೆಯವ್ರ ರೈತರಿಗೆ ಇನ್ಫಾರ್ಮೇಷನ್ ಕೊಡೋ ಉದ್ದೇಶಕ್ಕೆ ಅಷ್ಟೇ ಇದು.
ಹ್ಞೂ ಹ್ಞೂ ಹ್ಞೂ
ತಾವು ಯಾಕೆ ಬಿಟ್ಟಿರಿ ಅನ್ನೋದು ಗೊತ್ತಾಗಬೇಕಷ್ಟೇ.
ಸುಮ್ಮನೆ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ ಅಂತ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ.
ಜಾಸ್ತಿ ಆಗುತ್ತೆ ಪ್ಲಸ್
ಮತ್ತು ಫ್ರೆಂಡ್ ಸರ್ಕಲೆಲ್ಲ ಬೇಡ, ವೇಸ್ಟ್ ಮಾಡೋದು, ಕೆಮಿಕಲ್ಲೇ ಮಾಡಿದ್ರೆ ಒಳ್ಳೆಯದು, ಇಂಗ್ಲೀಷ್ ಮೆಡಿಷನಿಗೆ ಎಡಿಟ್ ಇದು ಎಡಿಟ್ ಆಗಿರ್ತೈತೆ ಅಂತ.
ಹಾಂ ಕೆಮಿಕಲ್ ಮಾಡೋಣ ಅಂತ. ಓಕೆ ಓಕೆ ಹಾಂ, ಅಂಥ ಟೈಮಲ್ಲಿ ನಾವು ಆರ್ಗ್ಯಾನಿಕ್ ಒಮ್ಗೆ ಇದಾಗಲ್ಲ ಬೇಡ ಅಂತ ಬಿಟ್ಟಿದ್ರು.
ಹ್ಞೂ ಹ್ಞೂ
ಅದು ನೀವು ನಾವು ಬಾಳೆಗೆ ಮಾಡ್ಸಿರ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿತ್ತಿರ್ತು, ಚೆನ್ನಾಗಿತ್ತು ಅಂತ ಗೊತ್ತಿತ್ತು.
ಚೆನ್ನಾಗಿ ಬಂದಿತ್ತು, ಹ್ಞೂ
ಆದ್ರೆ ಒಂದ್ ಕಡೆ ಮನ್ಸು ಹೇಳ್ತಾ ಇತ್ತು, ಒಂದ್ ಕಡೆ ಮನಸ್ಸು ಇವ್ರು ಪಕ್ಕದವ್ರು ನೋಡಿ ಮತ್ತೆ ಅನಿವಾರ್ಯ ನಾವು ಚೇಂಜ್ ಮಾಡೇ ಆಗಲ್ ಬಿಡೋದು ಅಂತ ಹಿಂಗೆ ಹೋದ್ರಿ.
ಹ್ಞೂ
ಸ್ವಲ್ಪ ಕಡಿಮೆ ಖರ್ಚಲ್ಲಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೂ ಇತ್ತು ತಲೆಯಾಗ.
ಹ್ಞೂ
ಸರ್ ಈಗ ತಾವು ಹಾಲಿ ಅಂದ್ರೆ ಈಗ ನಮ್ಮ ಹತ್ರ ಗ್ರೀನ್ ಪ್ಲಾಂಟ್ ಮಾಡ್ತದ ಬಿಡ್ರಿ, ಅದಕ್ಕಿಂತ ಹಿಂದ್ಗಡೆ ಏನ್ ಮಾಡ್ತಾ ಇದ್ರಲ್ಲ ಅಂದಾಜು ಇಡೀ ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಎಷ್ಟು ಸಾವಿರ ಸ್ಪ್ರೇ, ಎಷ್ಟು ಸಾವಿರ ಗೊಬ್ಬರ ಕೊಡ್ತಿದ್ರಿ ವರ್ಷಕ್ಕೆ? ಇದಕ್ಕೆ
ನಾವು ನಾಲ್ಕು ಟೈಮ್ ಸ್ಪ್ರೈ ಕೊಡ್ತಿದ್ದೆ.
ಸ್ಪ್ರೇ ವರ್ಷಕ್ಕೆ ವರ್ಷಕ್ಕೆ ಹಾಂ ಹಾಂ
ಹ್ಞೂ ವರ್ಷಕ್ಕೆ ನಾಲ್ಕು ಟೈಮ್. ಒನ್ ಟೈಮ್ ಗೊಬ್ಬರ ಕೊಡ್ತಿದ್ದೆ.
ವರ್ಷಕ್ಕೆ ಒಂದೇ ಟೈಮ್ ಗೊಬ್ಬರ ಹಾಕ್ತಿದ್ರೆ ಸರ್?
ಒಂದೇ ಒಂದೇ ಟೈಮ್ ಒಂದೇ ಟೈಮ್.
ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರ ಹಾಕ್ತಿದ್ರ ಅಥವಾ ಸರ್ಕಾರಿ ಗೊಬ್ಬರ ಬಳಸ್ತಿದ್ರು?
ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರನೂ ಹಾಕ್ತಿದ್ದೆ.
ಓಕೆ, ಸರ್ಕಾರಿ ಗೊಬ್ಬರನೂ ಹಾಕ್ತಿದ್ರು.
ಅದ್ರ ಜೊತೆಗೆ ಹ್ಞೂ
ಸರ್ ಸರ್ಕಾರಿ ಗೊಬ್ಬರ ಅಂದಾಜು ವರ್ಷಕ್ಕೆ ಒಂದೇ ಟೈಮ್ ಹಾಕ್ತಿದ್ರೆ ಎರಡು ಟೈಮ್ ಹಾಕ್ತಿದ್ರ?
ಒಂದೇ ಟೈಮ್ ಒಂದೇ ಟೈಮ್ ಒಂದು ನಾಲ್ಕೈದು ಥರದ್ದು ಮಾಡ್ತೀವಿ.
ಎಷ್ಟು ಥರದ ಗೊಬ್ಬರ ಮಿಕ್ಸ್ ಮಾಡ್ತಿದ್ರಿ? ನಾಲ್ಕು ಥರದ ಮಿಕ್ಸ್ ಮಾಡ್ತಿದ್ರಿ. ಸರ್ ಇದಕ್ಕೆ ಯಾರು ಗೈಡೆನ್ಸ್ ಕೊಡ್ತಿದ್ರು ಅಥವಾ ನೀವೇ ಮಾಡ್ತಿದ್ರ?
ನಾವೇ ಮಾಡ್ತೀವಿ. ನಾವೇ ಅಂತಂದರೆ ಅಲ್ಲಿ ಹೋದರೆ ಗೊಬ್ಬರದ ಅಂಗಡಿ ಹೋದರೆ ಅವರೇ ಕೊಡೋರಿಲ್ಲ.
ನೀವೇ. ಹಾಂ ಹಾಂ, ಅದ್ರ ಮೇಲೆ ನೀವು ಪ್ಲಾನ್ ಮಾಡ್ಕೊಂಡು ಮಾಡ್ತಿದ್ರಿ.
ಹ್ಞೂ ಹ್ಞೂ
ಬರ್ರಿ ಈಗ ಆ ತೋಟಕ್ಕೆ ಹೋಗ್ಬಿಡೋಣ. ಸರ್ ಈಗ ಇದು ಒಳ್ಳೆ ಹೋಗೋಣಲ್ಲ
ಹಾಂ ನಡ್ರಿ ಬರ್ರಿ.
ಸರ್? ಈಗ ಬರ್ರಿ, ಬರ್ತಾರೆ ಬರ್ರಿ ಬರ್ಲಿ.
ಕೊನೆ
ಸರ್ ಈಗ ಅಂದಾಜು ತಾವು ಈಗ ಹಿಂದಿನ ಬೆಳೆಗಳು ಅಂದ್ರೆ ಇವು ಇದ್ರ ಹಿಂದಿನ ವರ್ಷದ್ದು ಅದ್ರ ಹಿಂದಿನ ವರ್ಷದ್ದು ಇದು ಎಷ್ಟನೇ ವರ್ಷ ಸರ್ ತೋಟ ಇದಕ್ಕೆ?
ಇದು ಏಳು ವರ್ಷ ತುಂಬ ಎಂಟರ ರನ್ನಿಂಗು.
ಅಲ್ಲಲ್ಲ, ಈ ತೋಟ ಎಂಟನೇ ಅದ ಅಷ್ಟು ಅಷ್ಟು ಹಾಂ, ಅದು ಮೇಲಿಂದ ಮೇಲಿಂದ ಒಂಬತ್ತು ಹತ್ತು ಹತ್ತನೇ ವರ್ಷ.
ಇದು ಎಂಟನೇ ವರ್ಷ ರನ್ನಿಂಗ್. ಇದು ಎಂಟನೇ ವರ್ಷ ರನ್ನಿಂಗು. ಅದು ಒಂಬತ್ತು ತುಂಬ ಹತ್ತಿರ ರನ್ನಿಂಗ್. ಹ್ಞೂ ಹ್ಞೂ
ಸರ್ ಈಗ ಅಂದಾಜು ತಾವು ಹಿಂದಿನ ವರ್ಷ ಇದ್ರ ಹಿಂದಿನ ವರ್ಷ ಎಷ್ಟೆಷ್ಟು ಬರ್ತಾ ಇದೆ ಇಳುವರಿ ಅಂತ ಏನಾರು ಅನ್ಸ ಒಂದು ಲೆಕ್ಕಾಚಾರ ಏನಾರು ಮಾಡಿದ್ರ?
ಇಳುವರಿ ಏನು ಲೆಕ್ಕಾಚಾರ ಏನು ಮಾಡಿಲ್ಲ. ಹೋದ ವರ್ಷಕ್ಕೆ ಇಲ್ಲ ಇಲ್ಲ, ಹಸಿ ಅಡಿಕೆ ಕಾಟದ ಲೆಕ್ಕ ಕೊಡ್ತೀವಿ.
ಹಸಿ ಅಡಿಕೆ ಅಂದ್ರೆ ಗುತ್ತಿಗೆ ಕೊಡ್ತೀರಾ ಅಥವಾ ಹಸಿ ಅಡಿಕೆ ತೂಕ ಮಾಡಿ ಕಾಟ ಮಾಡ್ತೀರಿ?
ಹ್ಞೂ ಈ ವರ್ಷ ಒಂದು ಒಂದು ಇನ್ನೂರು ಕ್ವಿಂಟಲ್ ಟಾರ್ಗೆಟ್ ಐತಿ.
ಸರ್ ಅಂದಾಜು ಎಷ್ಟೆಷ್ಟು ಬಂದಿದೆ ಅಂತ ಏನ್ರ? ಎಷ್ಟು?
ಒಂದು ಇನ್ನೂರು ಕ್ವಿಂಟಲ್ ಆಗ್ಬೋದು ಅಂತ.
ಅಲ್ಲ ಸರ್, ಈ ವರ್ಷದ ಹಿಂದಿಂದು ಹಿಂದಿಂದ ಎಷ್ಟಾಗಿದೆ?
ಹಿಂದಿನ ವರ್ಷ ಎಷ್ಟಣ್ಣ ನೂರ ಅರವತ್ತಾಗಿತ್ತು. ನೂರ ಅರವತ್ತಾಗಿತ್ತು.
ನೂರ ಅರವತ್ತು. ಅದ್ರ ಹಿಂದೆ
ಅದರಿಂದ ನೂರು ಚೀಲನ ಆಗಿತ್ತು. ಎಪ್ಪತ್ತು.
ಅಂದ್ರೆ ಗಿಡಗಳು ಗಿಡಗಳು ಈಗ ಬಿಡ್ತಾ ಇರೋ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು ವರ್ಷಕ್ಕೆ ವರ್ಷ, ಯಾಕಂದ್ರೆ ಸಣ್ಣದಾಯ್ತಲ್ಲ, ಇದು ದೊಡ್ಡದಾಗ್ತಾ ಬಂತು.
ಹಾಂ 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 ಒಂದು ನೂರು ಚೀಲ ಆಗಿತ್ತು.
ಹಾಂ ಸರ್, ಆ ಲೆಕ್ಕದಲ್ಲಿ ಹೋದ್ರೆ ಈಗ ಹಿಂದಿನ ವರ್ಷದ್ದು ಅಂದ್ರೆ ಈ ವರ್ಷದ ನೀವು ಕಟ್ಟಿಂಗ್ ಹೇಳ್ತಾ ಇದ್ರಿ ಎಷ್ಟು ಬರ್ಬೋದು ಅಂತ, ಕೊನೆಗೆ ಎಷ್ಟು ಬರ್ಬೋದು ಅಂತ ಅನ್ಕೊಂಡ್ರೆ?
ಹ್ಞೂ ಈ ಈ ಸತಿ ಒಂದು ಇನ್ನೂರು ಕ್ವಿಂಟಲ್ ಬರ್ಬೋದು ಅಂತ.
ಹಾಂ, ಇನ್ನೂರು ಕ್ವಿಂಟಲ್
ಒಂದು ನೂರ ತೊಂಬತ್ತರಿಂದ ಇನ್ನೂರು ಕ್ವಿಂಟಲ್ ಬರ್ಬೋದು.
ಬರ್ಬೋದು. ಅಂದ್ರೆ ಇನ್ನೂ ಕಟಿಂಗ್ ಇದೆ.
ಇನ್ನೊಂದು ಹತ್ತು ಚೀಲ ಸಿಗ್ಬೋದು, ಬೇಡ ಐದು ಚೀಲ ಸಿಗ್ ನೂರ ತೊಂಬತ್ತಾಗಿರ್ಬೋದು.
ಹಾಂ, ಇಲ್ಲಿ ತನಕ ಎಷ್ಟಾಗೈತೆ ಸರ್ ಈಗ ಸದ್ಯ ಎಷ್ಟಾಗೈತಿ? ನೂರ ತೊಂಬತ್ತಾಗಿದೆ,
ನೂರ ತೊಂಬತ್ತು ನೂರ ಒಂದು ಎಂಬತ್ತು ಚಿಲ್ಲರೆ ಆಗೈತಿ.
ನೂರ ಎಂಬತ್ತಾಗಿದೆ ಅಂತ ಇಟ್ಕೊಂಡ ಇನ್ನೊಂದು ಹತ್ತು ಕ್ವಿಂಟಲ್ ಬರುತ್ತಾ?
ಬರು ಬರಬಹುದು.
ಹಾಂ, ನೂರ ತೊಂಬತ್ತು ಕ್ಲಿಯರ್ ಆಗುತ್ತೆ.
ಹ್ಞೂ
ಸರ್ ಈಗ ನಿಮ್ಮ ತರದ್ದು ಈಗ ಇದು ಎಷ್ಟು ಎಕರೆ ಟೋಟಲ್?
ಇದು ಎರಡು ಕಾಲು ಎಕರೆ ಆಗುತ್ತೆ ತೋಟ.
ಎರಡು ಕಾಲು ಎಕರೆ. ತೋ ಗಿಡದ ಸಂಖ್ಯೆ ಎಷ್ಟಿದೆ ಸರ್ ಇದು?
ಸಾವಿರದ ಇನ್ನೂರು ಗುಣಿ.
ನೈ ನೈನ್ ಬೈ ನೈನ್ ಅಥವಾ ಒಂಬತ್ತು ಒಂಬತ್ತಿದೆ.
ಹಾಂ, ಒಂಬತ್ತು ಒಂಬತ್ತು ಮೂರುವರೆ ಎಕರೆ ಇರೋ ತೋಟ ಇದು.
ಹಾಂ,
ಗಿಡ ಪವರ್ ಲೈನ್ ಹೋಗೈತಿ.
ಓಕೆ.
ಒತ್ತುವರಿ ಒಂದು ಒಂದು ಎಕರೆ ಒತ್ತುವರಿ ಆಗಿದೆ.
ಇದು ರೋಡ್ ರೋಡ್ ಬಂದದ್ದು ಇದು ಆಗೈತಿ ಲೈನ್. ಓಹೋ, ಈಗ ಎರಡು ನಿಮಗೆ ಸಿಗ್ತಾ ಇರೋದ್ರ ಲೆಕ್ಕ ಸಾವಿರದ ಇನ್ನೂರು ಗಿಡ.
ಎರಡು ಸಾವಿರದ ಇನ್ನೂರು ಗುಣಿ ಸಿಗುತ್ತೆ ಅಡಿಕೆ ಗಿಡ. ಹಾಂ,
ಸರ್ ಸಾವಿರದ ಇನ್ನೂರು ಗಿಡದಲ್ಲಿ ಅಂದಾಜು ಕಾಯಿ ಎಷ್ಟು ಬಿಡ್ತಾ ಇರ್ಬೋದು?
ಎಲ್ಲ ಟೋಟಲ್ ಲೆಕ್ಕ ಹಾಕಿದ್ರೆ ಸಾವಿರ ಗಿಡ ಲೆಕ್ಕ.
ಸಾವಿರ ಗಿಡ ಕಾಯಿ ಬಿಡ್ತವೆ, ಪಕ್ಕಾ ಕಾಯಿ ಬಿಡ್ತವೆ, ಕಾಯಿ ಬಿಡ್ತವೆ.
ಹಾಂ, ಸಾವಿರ ಗಿಡ ಪಕ್ಕ ಕಾಯಿ ಬರ್ತದೆ ಅಣ್ಣ. ಸಾವಿರ ಗಿಡ ಬರ್ತಾವೆ.
ಹೌದಾ ಸರ್? ಸಾವಿರ ಗಿಡ ಕಾಯಿ ಬಿಟ್ಟಾಗ ನೀವು ಸದ್ಯಕ್ಕೆ ಈ ವರ್ಷ ತೆಗೆದಿರೋದೆಷ್ಟು? ನೂರ ತೊಂಬತ್ತು.
ಇನ್ನೂರು ಕ್ವಿಂಟಲ್ ಲೆಕ್ಕ,
ಅಲ್ಲಿ ಒಂದು ಗಿಡಕ್ಕೆ ಎಷ್ಟು ಬಿತ್ತು?
ಹತ್ತೊಂಬತ್ತು ಕೆ ಜಿ.
ಹೌದಾ? ಒಂದು ಗಿಡಕ್ಕೆ ಕಾಯಿ ನಮಗೆ ಇಳುವರಿ ಸಿಗ್ತಾ ಇದೆ ಅಂತ ಆಯ್ತು.
ಹ್ಞೂ
ಸರ್ ಈಗ ಇದ್ರ ಹಿಂದಿನ ವರ್ಷ ಎಷ್ಟು ಬಂದಿತ್ತು ಅಂದ್ರಿ?
ನೂರ ಅರವತ್ತ ಎಷ್ಟು? ನೂರ ಅರವತ್ತು ಕ್ವಿಂಟಲ್.
ಸರಿ ಸರ್, ಈಗ ಹಿಂದಿನ ವರ್ಷ ಈ ವರ್ಷ ಪ್ಲಸ್ ಆಗ್ತಾ ಇದೆ. ಜೊತೆಗೆ ಈ ಬೇರೆ ಕಡೆ ನಾನು ರೈತರದೆಲ್ಲ ಅಬ್ಸರ್ವ್ ಮಾಡಿದಾಗ ಗೊನೆಗಳು ಒಣಗೋಗಿದ್ದಾವೆ ಎಲ್ಲ ಕಡೆ, ಅಂದ್ರೆ ಮೂರು ನಾಲ್ಕು ಐದು ಗೊನೆ ತನಕ ಒಣಗಿದಾವೆ.
ಹ್ಞೂ
ಪ್ಲಸ್ ಇಳುವರಿ ವಿಚಾರಕ್ಕೆ ಬಂದ್ರೆ ನಿಮ್ಮ ಸುತ್ತಮುತ್ತ ರೈತರ ಹೋಲಿಕೆ ಮಾಡ್ಕೊಂಡಾಗ ನಿಮ್ದು ಇಳುವರಿ ಚೆನ್ನಾಗೈತೋ ಅಥವಾ ಕಡಿಮೆ ಆಗೈತಾ?
ಏ ಚೆನ್ನಾಗೈತಿ.
ಚೆನ್ನಾಗೈತೆ.
ಈ ವರ್ಷದ ಲೆಕ್ಕಾಚಾರಕ್ಕೆ ನಮ್ಮದೇ ಟಾಪು.
ಹಾಂ ಸರಿನಾ ಸರ್? ಎಷ್ಟು ಬರ್ಬೇಕಾಗಿತ್ತು ಅನ್ಸುತ್ತೆ ಬೇರೆದು ಹೋಲಿಕೆ ಮಾಡ್ಕೊಂಡ್ರೆ ನೀವು ನಿಮ್ದು ನಾರ್ಮಲ್ ಆಗಿ ನಾನು ಹೇಳೋದು
ನಮ್ಮದು ಹೋಲಿಕೆ ಲೆಕ್ಕಾಚಾರಕ್ಕೆ ಹೋದ ವರ್ಷಕ್ಕಿಂತ ಇಳುವರಿ ಕಡಿಮೆ ಬರುತ್ತೆ ಅಂತ ತಿಳ್ಕೊಂಡ್ರೆ
ಎಷ್ಟು ಎಷ್ಟು ಅಲ್ಲ ಅಂದ್ರೆ ಬೇರೆಯವರು ಹೋಲಿಕೆ ಮಾಡಿದ ಪ್ರಕಾರ ಒಣಗಿದ್ದು ಲೆಕ್ಕ ನೋಡ್ಬಿಟ್ರೆ
ಹೋಲ್ ಒಂದು ನೂ ಒಂದು ನೂರೈವತ್ತು ಕ್ವಿಂಟಲ್ ಬರುತ್ತೆ ಅಂತ ತಿಳ್ಕೊಂಡಿದ್ವಿ.
ಅನ್ಕೊಂಡಿದ್ರಿ. ಈ ವರ್ಷ ಎಷ್ಟಾಯ್ತು ಸರ್?
ಹಾಂ, ನೂರ ತೊಂಬತ್ತು.
ಇದಕ್ಕೇನು ಕಾರಣ ಅಂತ ಅನ್ಸುತ್ತೆ?
ಏನು ಕಾರಣ ಏನೇ ಅಂತ ಏನು ಹೇಳಿ.
ಅಲ್ಲ ಅಲ್ಲ, ಈಗ ನೂರ ತೊಂಬತ್ತು ಹೆಚ್ಚಿಗೆ ಬಂತು ಅಂದ್ರೆ ನೂರ ನಲ್ವತ್ತು ಅಂದ್ರೆ ನಲ್ವತ್ತು ಕ್ವಿಂಟಲ್ ಹೆಚ್ಚಿಗೆ ಬಂದಂಗೆ ಆಯ್ತು ನಿಮಗೆ.
ಹಾಂ ಹಾಂ ಹಾಂ
ಬೇರೆ ರೈತರದ್ದು ಹೋಲಿಕೆ ಮಾಡಿದ್ರೆ ಈ ವರ್ಷ ಏನು ಬೆಳೆನೇ ಇಲ್ಲ.
ಹಾಂ ಇಲ್ಲ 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 ಏನಂದ್ರೆ ಏನಂದ್ರಿಲ್ಲ.
ಎಂತ ಚೆನ್ನಾಗಿ ಮಾಡ್ಯಾರ ಅಂದ್ರು, ಗೊಬ್ಬರ ಹಾಕ್ಯಾರ, ಔಷಧಿ ಹೊಡೆದಾರ, ಎಲ್ಲ ಮಾಡ್ಯಾರ.
ಟೆಂಪ್ರೇಚರ್ ಹೆಚ್ಚಿಗೆ ಆಗಿದ್ದು
ನಮ್ದು ಹೆಚ್ಚು ಕಮ್ಮಿ ಒಂದು ಒಂದು ಇನ್ನೂರ ಇಪ್ಪತ್ತರಿಂದ ಮೂವತ್ತು ಕ್ವಿಂಟಲ್ ಹೋಗೋದಿದೆ ಅವರೇಜ್.
ಹಾಂ ಹಾಂ ಹಾಂ
ಈ ವಾತಾವರಣಕ್ಕೆ ಕಡಿಮೆ ಆಗಿರೋದು.
ಕಡಿಮೆ ಆಗಿದೆ ಸರ್.
ಹ್ಞೂ
ಹಿಂದೆ ನೀವು ಬೆಳಿಲಾರ್ದನ್ನ ಈ ವರ್ಷ ಬೆಳಿತೈತಿ ಅನ್ನೋಕೆ ಪ್ಲಸ್ ಈಗ ತೂಕದಲ್ಲಿ ಏನಾದ್ರು ಡಿಫ್ರೆನ್ಸ್ ಅನ್ಸಾಕ್ತತ?
ತೂಕ ಇಳುವರಿ ಚೆನ್ನಾಗೈತಿ.
ಇಳುವರಿ ಅಂದ್ರೆ ಮೊದಲಿನ ಕಟಿಂಗಿಗೂ ಈಗೂ ಪ್ಲಸ್ ಆಗ್ತಾಯ್ತಾ?
ಇಳುವರಿ ಇಳುವರಿ ಚೆನ್ನಾಗಿ ಬಂದೈತಿ.
ಹೌದಾ ಸರ್? ಈಗ ಅಂದಾಜು ನಮ್ಮ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಅನ್ನು ಹಾಕಕತ್ತಿ ಎಷ್ಟು ತಿಂಗಳು? ಈಗ ಹಾಕಿದ್ದು ಎಷ್ಟು ತಿಂಗಳು ನೀವು?
ಎರಡು ತಿಂಗಳಾಯ್ತಾ? ಎರಡು ತಿಂಗಳಾಯ್ತು.
ಎಲ್ಲ ಪ್ರವೀಣ ಬರ್ರಿ ಒಂದೀಟ.
ಬರ್ರಿ.
ಇವರು ನಮ್ಮ ಇವ್ರು ಹೆಂಗೆ ಅಂದ್ರೆ ರಾಘು ಎಲ್ಲ ವಿಷಯನ ಮಾವ ಅಣ್ಣ ತಮ್ಮ ಇವ್ರ ಸುತ್ತಮುತ್ತ ಹೇಳಕ್ ಬೇಕಲ್ಲ ಇವ್ರಿಗೆ. ಯಾಕೆ ಅಂದ್ರೆ ದುಡ್ಡು ನಿಮ್ಮ ಕೈ ಬರ್ತತ ಅವ್ರ ಕೈ ಬರ್ತಾವ?
ಯಾರ ಕೈಯಾಗ ಬಂದ್ರು ನಾನು ಫಸ್ಟ್ ಅವ್ರ ಕೈಯಾಗ ಕೊಟ್ಟೆ ನಾನು ಇಸ್ಕೊಳೋದು.
ನಾನು ಫ್ರೆಂಡ್ಶಿಪ್ಪಲ್ಲೇ ಅಲ್ಲ ಅಲ್ಲ ಇಲ್ಲ ಅದಲ್ಲ
ಆಶ್ಚರ್ಯ. ನಾನು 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 ಬೇರೆ ಯಾರು ಹೆಂಗೇನೋ ಗೊತ್ತಿಲ್ಲ ಅಣ್ಣಯ್ಯ, ನನ್ನ ಮಾತು ಕೇಳಿರ್ಲಿ ಅಲ್ಲಿ ನನ್ನ ಮಾತು ನಾನಿರೋ ನನ್ನ ಗುಣ ಫಸ್ಟ್ ಫ್ರೆಂಡ್ ಸರ್ಕಲ್ಗೆ.
ಅಂದ್ರೆ ಕೇಳಿದ ಉದ್ದೇಶ ಏನಂದ್ರೆ ನಾನು
ಹಾಂ ಹಾಂ ಉದ್ದೇಶ ಆಗಲಿ, ನಾನು ಅವ್ರಿಗೆ ಕೊಟ್ಟು ಇಸ್ಕೊಂತೇನೆ, ಅಷ್ಟು ಇಸ್ಕೊಂತೇನೆ ಸತ್ಯವಾಗ್ಲು.
ಅಲ್ಲ ನಾನು ಹೇಳಿದ್ದೇನೆಂದ್ರೆ ಪ್ರವೀಣಿಗೆ ಕೇಳಿದ್ರೆ ಪ್ರವೀಣಿಗೆ ಹೇಳ್ಬೇಕು, ಆಮೇಲೆ ಅಣ್ಣ ಕೇಳಿದ್ರೆ ಅಣ್ಣರು ಹೇಳ್ಬೇಕು.
ಅದು
ಎಷ್ಟು ಬಂತು ಸರ್, ಇಷ್ಟಾಗಿರ್ಬೋದಲ್ಲ ಅನ್ನೋದಕ್ಕೂ ಇಷ್ಟಾಗಿತ್ತು ಅಂತ ಅನ್ನೋದಕ್ಕೂ
ನಾನು ಸರ್ ಹತ್ತು ರೂಪಾಯಿ ಲೆಕ್ಕ ಕೊಡೋದ್ರು
ಏನು ಗೊತ್ತಾ, ನೀವು ನೀವು ಕೇಳ್ತಾರೆ ಸರಿ ಐತೆ.
ಆತ್ಮೀಯತೆ ಇದೆ, ಅದು ಒಪ್ಪನ ಅದ್ರ ಬಗ್ಗೆ ಅಲ್ಲ.
ಅಲ್ಲಲ್ಲ, ಯಾವುದೇ ಇದ್ರು
ಹಂಗಲ್ಲ ಕೇಳ್ರಿ ಅದ್ರಿ.
ಹಾ
ಅವರು ಈ ಕಾಯಿ ಇಲ್ಲಿ ಕಾಯಿ ಕೊಯ್ದ್ರು ಕೂಡ ತೂಕ ಮಾಡಿಸೋದು ಅವರೇನೆ, ಲೆಕ್ಕಾಚಾರ ಮಾಡ್ಸೋದು ಅವರೇ.
ಹಾ ಪ್ರತಿಯೊಂದು ಪ್ರವೀಣ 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 ಈಗ ಅಂದಾಜು ನಾವು ಗೊಬ್ಬರ ಕೊಟ್ಟು ಎಷ್ಟು ತಿಂಗಳಾಯ್ತು ಇಲ್ಲಿಗೆ?
ಹ್ಞೂ
ಎರಡು ತಿಂಗಳು ಸರ್.
ಎರಡು ತಿಂಗಳಾಗೈತಾ?
ಎರಡು ತಿಂಗಳು ಎರಡು ತಿಂಗಳು
ಸಾಯಿಲ್ ಅಪ್ಲಿಕೇಶನ್ ಆಗಿದೆ ಸರ್. ಈಗ ಇದು ನಾನು ಒಂದು ಇನ್ನೊಂದು ಕೆಲಸ ಹೇಳಿದ್ದೆ, ಅದೊಂದು ಬ್ಯಾಲೆನ್ಸ್ ಉಳ್ಕೊಂಡಿದೆ, ಅದೊಂದು ಮುಗಿಸ್ಕೊಳ್ರಿ ಸರ್.
ಮಾಡಿ ಮಾಡಿ.
ಈಗ ಎರಡು ತಿಂಗಳ ಅವಧಿ ಒಳಗೆ ಏನಾರು ನಿಮ್ಮ ಆತ್ ಒಳಗಿನಿಂದ ಹೇಳ್ರಿ, ಏನು ಒತ್ತಡ ಬೇಡ.
ಹ್ಞೂ
ಯಾಕಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅದಾವಷ್ಟು, ನಮ್ಮ ಪ್ರವೀಣವರು ಹಳಬರು, ನಮಗೆ ಸರು ಹಳಬರು. ಈ ವಿಷಯದಲ್ಲೇ ಯಾವುದು ಮುಚ್ಚೆಮರೆ ಬೇಡ. ಈಗ ಹಂತದಲ್ಲೇ ಬರೀ ಎರಡು ತಿಂಗಳ ಅವಧಿ ಒಳಗೆ ಏನಾದ್ರು ಬದಲಾವಣೆ ಅನಿಸ್ತಾ ಆಯ್ತಾ?
ರಿಸಲ್ಟ್ ಚೆನ್ನಾಗಿದೆ ಸರ್. ಅಡಿಕೆ ಅಡಿಕೆ ಔಟೊಂದು ಚೆನ್ನಾಗೈತೆ, ಪರವಾಗಿಲ್ಲ.
ಏನು ಏನು ಬದಲಾವಣೆ ಅನಿಸುತ್ತೆ? ಓಕೆ, ಹಾಂ,
ಗಿಡದ ವಾತಾವರಣನೂ ಸ್ವಲ್ಪ ಚೇಂಜ್ ಆಗಿದೆ, ಚೆನ್ನಾಗಿದೆ.
ಗಿಡ ಕಲರು ಚೇಂಜ್ ಆಗ್ಬಿಡವೆ ಸರ್. ಈಗ ಪಕ್ಕದಲ್ಲಿ ತೋಟಗಳಿದ್ದಾವೆ, ನಾವು ಬೇರೆ ಬಗ್ಗೆ ಹೇಟ್ ಮಾಡೋದು ಬೇಡ.
ಯಾರು ಹೇಳಿದ್ರು ನಮ್ಮದೇನಿಲ್ಲ, ನಾವು ನಿಮ್ಮದು ನಾ ಮಾಡೋ ಗ್ರೀನ್ ಪ್ಲಾಂಟ್ ಮಾಡ್ಬೇಕು ಅಂತಲೇ ಮಾಡ್ತಾ ಇರೋದು.
ಅಲ್ಲ ಸರ್, ಅದಲ್ಲ ಮಾಡೋದ್ರ ಬಗ್ಗೆ ಆಯಿತು.
ಅಲ್ಲ ಅಲ್ಲ ಆಯಸ್ ಉಳ್ಕೊಬೇಕು ಅಂತಲೇ ಮಾಡ್ತಾ ಇರೋದು.
ಕಲರ್ ಕಲರಲ್ಲೇ ಡಿಫ್ರೆನ್ಸ್ ಡಿಫ್ರೆನ್ಸ್ ಡಿಫ್ರೆನ್ಸ್
ಚೆನ್ನಾಗಿದೆ,
ಅದನ್ನ ಮಾಡಿದ ಮೇಲೇನೆ ಸ್ವಲ್ಪ ಎಲ್ಲ ಚೇಂಜಸ್ ಆಗಿರೋದು.
ಹಾಂ ಎಸ್, ಯಾಕಂದ್ರೆ ಪಕ್ಕದಲ್ಲಿ ಇಲ್ಲೂ ತೋಟ ಇದೆ, ಹೌದಾ?
ಚೇಂಜಸ್ ಆಗಿದೆ. ಹಾಂ ಹ್ಞೂ ಹಾಂ ಚೇಂಜ್ ಚೇಂಜ್ ಆಗಿದೆ.
ಪಕ್ಕದಲ್ಲಿ ಅಲ್ಲೂ ತೋಟ ಇದೆ, ನಿಮ್ಮ ಪಕ್ಕದಲ್ಲಿ ಇದೆ ಸರ್. ರೋಡಿಂದನೇ ಕಾಣ್ತಾ ಇದೆ ಈ ತೋಟ, ಹೌದಾ? ರೋಡಿಂದನೇ ಕಾಣುತ್ತೆ. ಹೈವೇದಲ್ಲಿ ನಿಮ್ಮ ಶಿಕಾರಿಪುರ ಶಿರಾಳಕೊಪ್ಪ ಮೇನ್ ರೋಡ್ ಅದು.
ಹ್ಞೂ
ಆ ಮೇನ್ ರೋಡ್ ನಿಂತ್ರೆ ನಿಮ್ಮ ತೋಟ ಬೇರೆ ಕಾಣುತ್ತೆ. ಯಾಕಂದ್ರೆ ನಾನು ಬರ್ಬೇಕಾದ್ರೆ ನೋಡ್ಕೊಂಡ್ ಬಂದೆ, ನೀವು ಇನ್ನೂ ಬಂದಿದ್ದಿಲ್ಲ ಇಲ್ಲಿ.
ಬೇರೆ. ಹ್ಞೂ ಹ್ಞೂ
ಆ ಟೈಮಲ್ಲಿ ತೋಟ ನೋಡಿದೆ ಸರ್. ಈ ಕಲರ್ ಇದ್ರೆ ಪ್ಲಸ್ ಗರಿಗಳನ್ನ ಅಬ್ಸರ್ವ್ ಮಾಡಿದೆ ನಾನು.
ಹ್ಞೂ
ಈಗ ಒಂದು ನಾಲ್ಕೈದು ಎಂಟು ಹತ್ತು ವಿಡಿಯೋಗಳು ಫೋಟೋಗಳು ಮಾಡ್ಕೊಂಡಿದ್ದೇನೆ ಆಲ್ರೆಡಿ.
ಹ್ಞೂ
ಗರಿಗಳ ಅಗಲ ನೋಡಿದ್ರೆ ಎರಡು ಅಡಿ ಮಿನಿಮಮ್ ಅಗಲ ಅದಾವೆ, ಮೂರುವರೆ ಅಡಿ ತನಕ ನೋಡಿ ದೊಡ್ಡ ಸಿಕ್ಕು.
ಹ್ಞೂ ಹ್ಞೂ
ಕೈಯಲ್ಲಿ ಹಿಡ್ಕೊಂಡ್ರೆ ನಾಲ್ಕು ಕೆ ಜಿವರೆಗೂ ತೂಕ ಬಂತು.
ಹ್ಞೂ ಹಾಂ ಹ್ಞೂ ಹ್ಞೂ
ನಿಮ್ಮ ಎದುರುಗಡೆನೇ ಮಾಡಿದೆ, ಹೌದಾ? ನೀವು ಕಣ್ಣಿಡು ತೋರಿಸಿದ್ರಿ ನನಗೆ ಸರ್. ಈ ಥರ ಗರಿಗಳನ್ನ ಹಿಂದಿನ ವರ್ಷಗಳಲ್ಲಿ ಏನಾದ್ರು ನೋಡಿದ್ರಾ ನೀವು?
ಬರುತ್ತೆ, ನಾವೆಲ್ಲ ಅಬ್ಸರ್ವ್ ಮಾಡಲ್ಲ,
ಹಾಂ, ಅಂದ್ರೆ ಅದು ಸ್ಪೆಷಲ್ ಏನು ಅಂತ ಗೊತ್ತಾಗಿಲ್ಲ ನಿಮ್ಗೆ, ಅವಾಗ ನೋಡಿಲ್ಲ ಸರ್.
ಅಷ್ಟು ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ನೋಡಿಲ್ಲ.
ಈಗ ಸರ್ ಹಾ, ಅದ್ರ ಬಗ್ಗೆ ಅದ್ರ ಬಗ್ಗೆ ಪಾಪ ಗೊತ್ತಿಲ್ಲ.
ನೋಡು ನೋಡಲ್ಲ ನಾವು ಆ ಥರ ಎಲ್ಲ ಇಂಟ್ರೆಸ್ಟ್ ಕೊಡಲ್ಲ.
ಸರಿ ಸರ್, ಇದು ತಳಿ ಯಾವ್ದಿದು ಅಡಿಕೆ?
ತೀರ್ಥಹಳ್ಳಿ ಗೋಟು ಅದು ಮೇಲ್ಗಡೆದು, ಇದು ನಮ್ಮಲ್ಲಿ ಗೋಟು ಲೋಕಲ್ ಇದು.
ತೀರ್ಥಹಳ್ಳಿ. ಹಾ, ಸರ್, ಈಗ ನಿಮ್ಮ ಕಟಿಂಗ್ ಬಂದಿದ್ರಲ್ಲ ಅಡಿಕೆ ಅವ್ರ ಕಟಿಂಗ್, ಯಾಕಂದ್ರೆ ಅವರಂತೂ ಯಾವಾಗ ಒಂದ್ ದಿವಸ ದಿನ ನೋಡ್ತಿರ್ತಾರೆ, ನಿಮ್ಮ ತಿಂಗಳಿಗೊಮ್ಮೆ ಹಿಂಗ್ ಬಂದಾಗ ನೋಡ್ತಿರ್ತಾರೆ. ನೀವು ಪ್ರತಿದಿನ ನೋಡ್ತೀರಿ, ಬೇರೆಯವ್ರು ಯಾರೋ ಬಂದಾಗ ಬೇಗ ಗೊತ್ತಿಡ್ತಾರೆ ಇದನ್ನ.
ಹ್ಞೂ ಬೇಗ ಗೊತ್ತಿಡೋದೇನು, ಅಡಿಕೆ ಕೊಯ್ಯೋರೇ ಹೇಳ್ತಾರೆ.
ಹಾ ಹಾ
ಈ ವರ್ಷ ಅಡಿಕೆ ಕೊಯ್ದಿರೋದು ಇದ್ರೊಳಗೆ ನಿಮ್ಮದೇ ಕ್ವಾಲಿಟಿ ಚೆನ್ನಾಗಿರೋದು, ಗಾತ್ರ ಚೆನ್ನಾಗಿರೋದು ಅಂತ ಹೇಳಿ.
ಹಾ ಹಾ
ತೂಕ ಗೊನೆನೂ ತೂಕ ಸಿಕ್ಕ ಸಿಕ್ಕಾಪಟ್ಟೆ ತೂಕ ಗೊನೆ.
ಗಿಡದ ಆಕಾರ ಜೊತೆಗೆ ಗೊನೆನೂ ಸೈಜು, ಕಾಯಿ ಸೈಜು. ಹಾ
ಗೊನೆ ಹೊಡೆದ್ರೆ ಇದನ್ನ ಹೊಡಿತಾರಲ್ಲ ಅಂಥದ್ದು ಪಾಟ್ ಹೊಡಿತಾರಲ್ಲ, ಅವ್ನು ಚೆಲ್ಲಾಡ್ ಹೋಕ ಗೊನೆ.
ಹಾ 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 ಕೃಷಿಣವ ಅಂದ್ರೆ ಅಷ್ಟು ವೇಟ್ ಬರ್ತೈತಿ ಅಂತ ಸರ್.
ಹಾಂ, ವೇಟ್ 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 ಒಳ್ಳೆ.
ಔಟನ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಆರ್ಗ್ಯಾನಿಕ್ ಬೇಸಲ್ಲಿ ಹೋದಾಗ ನಮಗೆ ಮಣ್ಣಿಗೆ ಗುಣ ಪ್ಲಸ್ ನೀವು ಮೇಂಟೆನೆನ್ಸ್ ಭಾಳ ಚೆನ್ನಾಗಿ ಮಾಡ್ತೀರಿ.
ಹ್ಞೂ
ನಾನು ಯಾಕಂದ್ರೆ ಈಗ ನಾನು ಗ್ರೀನ್ ಪ್ಲಾಂಟ್ ಒಂದೇ ಕೊಟ್ಟೆ ನಿಂತ ಅಲ್ಲ, ನಿಮ್ಮ ಕೆಲಸ ಭಾಳ ಇಂಪಾರ್ಟೆಂಟ್. ಯಾಕೆ ಗೊಚ್ಚು ಹಾಕಿದ್ದೀರಾ, ತಿಪ್ಪೆ ಗೊಬ್ಬರ ಹಾಕ್ಸಿದ್ದೀರಾ. ನಾ ಹೇಳಿಲ್ಲ ನಿಮಗೆ, ನಾ ತಿಪ್ಪೆ ಗೊಬ್ಬರ ಬೇಡ ಸರ್ ಅಂದಿದ್ದೆ, ಆದ್ರೂ ನೀವು ತಿಪ್ಪೆ ಗೊಬ್ಬರ ತಂದು ಹಾಕಿರ. ಇವೆಲ್ಲ ಏನಂದ್ರೆ ಪ್ಲಸ್ ಪಾಯಿಂಟ್ ರೈತರಿಗೆ. ಈ ಒಂದು ವ್ಯವಸ್ಥೆ ಒಳಗಡೆ ನಾವು ಹೋಗ್ತಾ ಇದಾವೆ ಅಂದ್ರೆ ನಾವು ಶಕ್ತಿ ಮೀರಿ ಅದಕ್ಕೆ ಪ್ರಯತ್ನ ಪಟ್ಟಾಗ ನೂರಕ್ಕೆ ನೂರಷ್ಟು ಯಶಸ್ಸು ಕಾಣಿಸ್ತವೆ. ಭಾಳ ಜನ ಏನ್ ಮಾಡ್ತಾರೆ, ಸುಮ್ಮನೆ ಎಲ್ಲ ಗ್ರೀನ್ ಪ್ಲಾಂಟ್ ಅಲ್ಲಿ ಆಗ್ಲಿ ಅನ್ನೋದು ಮಾಡೋದ್ ಬಿಡೋದು, ಹೇಗಾಗುತ್ತೆ?
ನಾನು ಭಾಳ ಶಕ್ತಿ ಮೀರೋ ಕಾರಣನೇ ಇವರು.
ಹೌದಾ?
ಹ್ಞೂ ಯಾಕೆಂತಂದರೆ
ಬಹಳ ಖುಷಿ ಸರ್. ಎಲ್ಲ ಈ ತರ ಜೊತೆಗಿದ್ದು ನಿಮ್ ಜೊತೆಗೆ ಅದಾವೆ ಅಂತ ತೋರ್ಸ್ಕೊಂತಾರಲ್ಲ, ನಿಜವಾಗ್ಲೂ ನೀವ್ ಹೆಂಗ್ ಅಭಿಮಾನ ಇಟ್ಕೊಂಡ್ರೆ ನೋಡ್ರಿ ಅವ್ರ ಬಗ್ಗೆ.
ಅಲ್ಲ, ನಮಗೆ ನಮಗೇನು ಅಂತಂದರೆ ನನಗೆಲ್ಲ ಆಗಿರೋದೇ ಫ್ರೆಂಡ್ಶಿಪ್.
ಹಾ ಓಕೆ.
ಫ್ರೆಂಡ್ಶಿಪ್ಪಲ್ಲೇ ನನಗೆಲ್ಲ, ಯಾರೂ ಆಗಿಲ್ಲ.
ಹಾ ಹಾ
ನಾನು ಸತ್ಯವಾಗ್ಲೂ ನಾನು ಹೇಳ್ತೇನೆ, ಕೊಚ್ಕೊಂತೇನೆ ಅಂತಲ್ಲ, ನಾನು ಅಂತೂ ತನ್ನ ತಿನ್ಬೇಕು ಯೋಚನೆ ಮಾಡ್ಕೊಂಡ್ರೆ ಇರೋದೇನೆ.
ಓಕೆ. ಹಾ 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 ಇಲ್ಲ, ಅದನ್ನು ನಿರಂತರ ನೀವು ನೆನಪಿಟ್ಕೊಂಡಿರ, ಅವ್ರ ಎದುರುಗಡೆ ಹೇಳೋದು ಅಂತ ಅಲ್ಲ, ಯಾಕಂದ್ರೆ ನಿಮ್ ಮಾತಲ್ಲೇ ಗೊತ್ತಾಗುತ್ತಾ ವಿಚಾರಗಳು.
ಹ್ಞೂ ಹೇಳೋದಂತಲ್ಲಪ್ಪ, ಅಯ್ಯೋ ಅಯ್ಯೋ ಶಿವ.
ಆ ಅಂದ್ರೆ ನಿಮ್ದಕ್ಕೆ ಅವರು, ಅವ್ರದಕ್ಕೆ ನೀವು ಎಷ್ಟು ಆತ್ಮೀಯತೆಯಿಂದ ನೀವು ಕೆಲಸ ಮಾಡ್ತೀರ ಅಂತ ಇಲ್ಲಿ ನೋಡಿದೆ ನಾನು ಆಲ್ರೆಡಿ.
ಹ್ಞೂ ಹ್ಞೂ
ಸರ್, ತಾವು ಈಗ ಅವತ್ತು ಬಂದಿದ್ರಿ, ನಾನು ಫಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಬಂದಿರಿ, ಜೊತೆ ನಮ್ಮ ಮಾಲ್ತೇಶ್ವರ ತೋಟಕ್ಕೂ ಬಂದಿದ್ದೀರಿ, ಮತ್ತು ಪ್ರವೀಣ್ ಅವರಂತೂ ನಮ್ಮ ಜೊತೆಗೆ ಇದ್ದೇ ಇದ್ದಾರೆ. ಸರ್, ತಮಗೆ ಏನಾದ್ರು ಇಲ್ಲಿ ಏನಾರು ಖುಷಿ ಅನ್ಸುತ್ತಾ ಅಥವಾ ಏನೋ ಹೆಂಗೆ ಅನ್ಸುತ್ತೆ ಏನಾದ್ರು ಅನುಭವ ವಿಚಾರ?
ನಮಗೆ ಏನಂದರೆ
ಹಾಂ ಸರ್.
ಮೊದಲನೇ ಬಾರಿ ನಾವು ಬಂದಾಗ ಗಿಡ ಏನು ಕ್ರಾಸ್ ಏನು ಬರ್ತಾ ಇದೆ, ಗೊನೆಗಳು ಕಡಿಮೆ ಆಗ್ತಿದ್ದಾವೆ ಅನ್ನೋದೇನು ಬಂತಲ್ಲ, ಅವಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಹಾಂ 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 ಓಕೆ ಓಕೆ ಸರ್.
ಅವಾಗೂ ಇವಾಗೂ ತುಂಬ ವ್ಯತ್ಯಾಸ ಇದೆ.
ಹಾಂ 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 ಹಾಂ
ತೋಟ ಹಳೆ ನೀವು ಬರೋಕ್ಕಿಂತ ಮುಂಚೆ ಇದ್ದಿದ್ದು ಈಗ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಓಕೆ. ಹಾಂ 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 ಹಾಂ
ಆಮೇಲೆ ನಿಮ್ಮ ಪ್ರಾಡಕ್ಟ್ ಏನು ಯೂಸ್ ಮಾಡಿದ್ರಲ್ಲ,
ಹಾಂ ಸರ್.
ಚೆನ್ನಾಗಿತ್ತಲ್ಲ?
ಅದನ್ನೇನು ಹಾಕಿದ್ರಲ್ಲ, ಅದು ಹಾಕಿದ ಮೇಲೆ
ಓಕೆ.
ಹಾಂ ಹ್ಞೂ
ನಮ್ಮ ಬ್ರದರ್ ಹೇಳ್ದಂಗೆ ಕಾಯಿ ಸೈಜ್ ಬಂದಿದೆ, ಒಳ್ಳೆ ತೂಕ ಬಂದಿದೆ.
ಹಾಂ ಸರ್. ಓಕೆ. ಹಾಂ ಹಾಂ ಹಾಂ
ಆಮೇಲೆ ಗಿಡ ಗಿಡಗಳು ಕೂಡ ಚೇಂಜಸ್ ಆಗ್ಯಾವ ಭಾಳಷ್ಟು.
ಹಾಂ ಫುಲ್ ಗ್ರೀನಿಶ್ ಬಂದಿದೆ ಬಿಡ್ರಿ, ಫುಲ್ಲು ಗಿಳಿ ಹೆಸರು ಕಾಣ್ತದೆ ಗಿಡ.
ಎಷ್ಟು ಬಂದಿದೆ.
ಹೆಡ
ಹಾಂ,
ಆಮೇಲೆ ಗಾಡಗಳೆಲ್ಲ ಸಿಕ್ಕಾಪಟ್ಟೆ
ಹೆಡ ನೋಡಿ ಎಷ್ಟು
ಭಾರಿ ಅಂದ್ರೆ ಭಾರಿ ಚೆನ್ನಾಗಿ, ಅದು ನನ್ನ ಕಣ್ಣ ಕುಗ್ತದ ಅನ್ಸ್ಬಿಡುತ್ತೆ ಗಿಡ
ಅಲ್ಲ.
ಹ್ಞೂ
ಹ್ಞೂ
ನೋಡಿದ್ರೆ ಇದನ್ನ, ಅಷ್ಟು ಚೆನ್ನಾಗಿದೆ ಮಾತ್ರ.
ಆ ಥರ ಬಂದಿದೆ.
ಹಾಂ
ಆಮೇಲೆ ಕೆಲವೊಂದು ಅಬ್ಸರ್ವ್ ಮಾಡೋಕ್ಕೆಲ್ಲ ಗೊತ್ತಿಲ್ಲ,
ಅಲ್ಲ.
ಹಾಂ ಸರ್.
ಕೆಲವೊಂದು ಇವರು ಹೇಳ್ತಾರಲ್ಲ, ನುಸಿ ಹೊಡೆದಿದೆ, ಮತ್ತೊಂದೇನೋ ಉದುರ್ತದೆ, ಆ ಥರ ಇದಾವಲ್ಲ, ಅದೆಲ್ಲ ಕಡಿಮೆ ಆಗಿದೆ ಈಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು, ಬೇರೆ ತೋಟ ಹೋಲಿಕೆ ಮಾಡ್ಕೊಂಡ್ರೆ ಸರ್, ನಾನು ನಿನ್ನೆ ಮೊನ್ನೆ ಪ್ರತಿದಿನ ಅಡ್ಡಾಡ್ತಾನಲ್ಲ ಅಡಿಕೆ ತೋಟದ ಮೇಲೆ, ಎಷ್ಟು ತೊಂದರೆಗಳು ಕಾಣ್ತವೆ. ನಾನು ನಿಜವಾಗ್ಲೂ ನಿಮ್ಗೆ ಸ್ಪ್ರೇ ಮಾಡಿಸ್ಬೇಕಂತ ಉದ್ದೇಶಕ್ಕೆ ಬಂದಿದ್ದಿಲ್ಲ. ಇಲ್ಲಿ ನೋಡಿದ್ಮೇಲೆ ಹಂಗೆ ಅನಿಸ್ತಾ ನನಗೆ, ಇದು ಯಾಕೆ ಹಿಡಿಬೇಕು ಇವರು ಅಂತ.
ಹ್ಞೂ
ಆದ್ರೆ ನೀವೇನು ಅಡ್ವಾನ್ಸ್ ಮಾಡ್ಬೇಕು, ಹಿಂದಿನ ವರ್ಷ ನಾನು ನಾಲ್ಕು ನಾಲ್ಕು ಸಲ ಮಾಡ್ತಿದ್ದೆ, ಒಂದ್ಸಲ ಮಾಡೋಣ ಅಂತ ನೀವು ಅಂತಿದ್ದಕ್ಕೆ ನಾನು ಬಂದದ್ದು. ನಿಜವಾಗ್ಲೂ ಹೊಡೆದ್ರೆ ಒಳ್ಳೇದು, ತಪ್ಪಂತಲ್ಲ, ಅಡ್ವಾನ್ಸ್ ಇದ್ದಷ್ಟು ಬೆಸ್ಟು.
ಹಾಳಾಗೋದಕ್ಕಿಂತ ಮೊದಲೇ ನಾವು ರಿಕವರಿ ಮಾಡ್ಕೊಂಡ್ಬಿಟ್ರೆ ಇನ್ನೂ ಎಫೆಕ್ಟಿವ್ ಇರುತ್ತೆ ಸರ್. ಅಂದಾಜು ಇಳುವರಿ ಒಳಗೆ ಏನಾದ್ರು ಪ್ಲಸ್ ಆಗುತ್ತೆ ಅನ್ಸುತ್ತಾ ನಿಮಗೆ ನೋಡಿದ್ರೆ ಇದು?
ಇಳುವರಿ ಒಳಗೆ ಪ್ಲಸ್ ಆಗಿದೆ, ಆಗುತ್ತಲ್ಲ, ಆಗಿದೆ.
ಹಾ ಹಾ ಈಗ ಆಲ್ರೆಡಿ ಈ ವರ್ಷದ ಆಗಿದೆ.
ಯಾಕೆಂದರೆ ಆಗಿದೆ. ಈಗ
ಎಷ್ಟು ಅಂದ್ರೆ ಪ್ಲಸ್ ಆಗಿದ್ದು ಎಷ್ಟು ಅನ್ಸುತ್ತೆ ನಿಮಗೆ ಅಂದಾಜು? ಇವತ್ತು ಕ್ಲೈಮೇಟ್ ಸರ್ ವಿರುದ್ಧ ದಿಕ್ಕು ಇದು. ಈ ವರ್ಷದ ವಿಚಾರದಾಗ ಎಲ್ಲರೂ ಇಳುವರಿ ಕಡಿಮೆ ಆಗ್ಯಾವೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಪ್ಲಸ್ ಆಗಿದೆ ಅನ್ಸುತ್ತೆ ನಿಮಗೆ?
ಅದು ಒಂದು ಮೂವತ್ತು ಕ್ವಿಂಟಲ್ ರೈಸ್ ಆಗಿದೆ.
ಇದು ಆಲ್ರೆಡಿ ಮೂವತ್ತು ಕ್ವಿಂಟಲ್ ಪ್ಲಸ್ ಆಗಿದೆ ಬರೀ ಒಂದ್ ಸಾವಿರ ಗಿಡದಲ್ಲೇ. ಹಾ, ಒಂದ್ ಸಾವಿರ ಗಿಡದಲ್ಲಿ ಅಡಿಕೆ ಬಂದಿದೆ, ಅದ್ರಲ್ಲಿ ಮೂವತ್ತು ಕ್ವಿಂಟಲ್ ಆಲ್ರೆಡಿ ಪ್ಲಸ್ ಆಗಿದೆ ಸರ್. ಮುಂದಿನ ವರ್ಷಕ್ಕೆ ನಾನು ಅವತ್ತು ಕಮಿಟ್ಮೆಂಟ್ ಆಗಿದ್ದೆ ರಾಘು ಅವರಿಗೆ, ಯಾಕಂದ್ರೆ ನಾವು ಆತ್ಮೀಯರು ಹೆಂಗಿದ್ರು ಹಳಬರು, ಹಾಗಾಗಿ ನಾನು ಕಮಿಟ್ಮೆಂಟ್ ಆಗಿದ್ದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಏನಾದ್ರು ಆಶಾಭಾವನೆ ಅನ್ಸುತ್ತಾ ನಾ ಹೇಳಿದ್ದಕ್ಕೂ ಅದಕ್ಕೂ?
ಇಲ್ಲ, ಆಗುತ್ತೆ ಆಗುತ್ತೆ.
ಹಾ ಸರ್, ಏನ್ ನಿರೀಕ್ಷೆ ಮಾಡ್ತೀರಿ ರಾಘು ಅವರಿಗೆ ಮುಂದಿನ ವರ್ಷದ?
ನೆಕ್ಸ್ಟು ಒಂದು ಇನ್ನೂರೈವತ್ತು ಕ್ವಿಂಟಲ್ ಬೆಳಿಬೇಕು ಅಡಿಕೆ.
ಈ ವರ್ಷ ಎಷ್ಟಾಗಿದೆ?
ಇನ್ನೂರು ಕ್ವಿಂಟಲ್ ಲೆಕ್ಕನ ಇಟ್ಕೊಳ್ರಿ, ನೂರ ತೊಂಬತ್ತೈದು.
ಇನ್ನೂರ ಐವತ್ತು ಕಣ್ಣು ಮುಚ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ
ಇಷ್ಟಕ್ಕೆ ಬಿಟ್ಟರು ನಾ ಹೇಳೋದು, ನೀವು ಇಷ್ಟಕ್ಕೆ ಬಿಟ್ಟರು ಇನ್ನೂರ ಐವತ್ತು ಬರುತ್ತೆ. ಸ್ಪ್ರೇ ಮಾಡ್ಕೊಂಡು ಹೋದ್ರೆ ಸಾಕು.
ಹ್ಞೂ
ಇನ್ನೂರ ಐವತ್ತಲ್ಲ, ನನ್ನ ಗೋಲ್ ಬೇರೆ ಇದೆ. ಯಾಕಂದ್ರೆ ಒಂದು ಗಿಡದಲ್ಲೇ ನಿಮ್ಮದು ಇಪ್ಪತ್ತು ಕೆ ಜಿ ಆಲ್ರೆಡಿ ತೊಗೊಂತದ್ರಿ ಸರ್.
ಆಗಲಿ ತಗೊಂಡ್ರಿ. ಹ್ಞೂ ಹ್ಞೂ ಒಳ್ಳೇದಾಗಲಿ ಬಿಟ್ಟು.
ಹತ್ತೊಂಬತ್ತು ಕೆ ಜಿ ತೊಗೊಂಡಿರಿ ಆಲ್ರೆಡಿ ನೀವು. ನಾನು ಮೂವತ್ತು ಮಾಡ್ತೇನೆ, ಮೂವತ್ತು ಬಂದ್ರೆ ಎಲ್ಲ ಹೋತು ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ತೋಟ ಇದು.
ಹ್ಞೂ
ನೀವೇನಿಲ್ಲ ಈ ಟೆಂಪ್ರೇಚರ್ಗೆ ಈಗ ಎಲ್ಲ ನೀವು ಎಷ್ಟು ಗೊಬ್ಬರ ಕೊಟ್ಟಂತ ತೋಟಗಳೆಲ್ಲ ಅಬ್ಸರ್ವ್ ಮಾಡಿ, ಸುತ್ತಮುತ್ತ ಎಲ್ಲ ಇದಾವೆ
ಹ್ಞೂ
ತೋಟಗಳು ಇಲ್ಲ ಹೌದಾ? ಸುತ್ತಮುತ್ತ ಅವರು ಮಾಡಿದಾರಲ್ಲ, ಅವ್ರೇನು ಮಾಡಿಲ್ವಾ? ಎಲ್ಲ ಹಾಕ್ತಾರೆ, ಅದು ತಂದು ಹಾಕ್ತಾರೆ, ಇದು ತಂದು ಹಾಕ್ತಾರೆ, ಇದು ತಂದು ಹಾಕ್ತಾರೆ.
ಈ ಸಗಣಿ ಗೊಬ್ಬರ ಹಾಕ್ತಾರೆ ಸರ್. ಸಗಣಿ ಗೊಬ್ಬರ ಒಂದು ಹಾಕ್ತಾರೆ, ಒಂದು ಸ್ಪ್ರೇ ಕೊಡಲ್ಲ ಅವರೆಲ್ಲ, ಒಂದು ಏನೇನು ಮಾಡಲ್ಲ.
ಹಾ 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 ಇಳುವರಿ ಎಷ್ಟು ಬರ್ತವೆ?
ಸರ್ಕಾರಿ ಗೊಬ್ಬರ ಹಾಕ್ತಾರೆ, ಸರ್ಕಾರಿ ಗೊಬ್ಬರ ಹಾಕ್ತಾರೆ.
ಇಳುವರಿ ಎಷ್ಟು ಬರ್ತವೆ?
ಏನಮ್ಮ ನಾವು ಎಂಥವು ನಾವು ಇನ್ನೂರು ಗಿಡ ಬೆಳೆದಲ್ಲಿ ಅವ್ರು ಎಂಟುನೂರು ಗಿಡ ಬೆಳಿತಾರೆ ಅಷ್ಟೇ, ಬೇರೆ ವ್ಯತ್ಯಾಸ.
ಹಾ, ವ್ಯತ್ಯಾಸ ಇಷ್ಟನೇ ಇರೋದು. ಅದು ಮೇಂಟೆನೆನ್ಸ್ ಒಂದು, ಜೊತೆಗೆ ಗಿಡಗಳನ್ನ ಆರೋಗ್ಯವಾಗಿ ಹೆಂಗ್ ನೋಡ್ಕೊಂತೀವಿ ಸರ್ ನಾವು, ಅದ್ರ ಆಯುಷ್ಯ ಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಞೂ
ಈಗ ಆ ತರ ಡಿಮ್ ಆಗಿ ಬಿಟ್ಕೊಂಡ್ಬಿಟ್ಟು ಒಮ್ಗೆ ನಾವು ಎಲ್ಲ ಕೊಟ್ಬಿಡೋಣ ಅಂತ ಕೊಟ್ಬಿಟ್ರೆ ತಗೊಳತ್ತ ಅದು? ಆ ಎಬಿಲಿಟಿನ ಗಿಡಕ್ಕಿರಲ್ಲ.
ಹಾಂ ನನಗೆ ಕೊನೆ ಹೆಡಗಳು ಚೆನ್ನಾಗಿ ಆಕ್ಟಿವ್ ಕಾಣ್ತಾವೆ. ಹ್ಞೂ ಹ್ಞೂ ಹ್ಞೂ
ನಗ್ತದೆ ಗಿಡ, ಗಿಡ ನಗುತ್ತೆ, ಕಂಟಿನ್ಯೂ ನಗುತ್ತೆ, ಮುಮ್ಮಂಗಿಲ್ಲ ಇಲ್ಲಿ ಗಿಡಗಳು, ಪ್ರತಿ ಗಿಡನೂ ನಗ್ತದೆ ನಿಮ್ ಗಿಡ, ಅಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಪ್ಲಸ್ ನಾವೇನು ಈಗ ಆಲ್ರೆಡಿ ತಾವು ತಗೊಂಡಿರಿ, ಬಳಕೆ ಮಾಡ್ತಾ ಇದ್ರಿ, ಜೊತೆಗೆ ನಮ್ಮ ಹಳಬರು ಇರೋದ್ರಿಂದ ನಾ ಹೇಳ್ತಿರೋದು ಕಣ್ಣು ಮುಚ್ಕೊಂಡು ಯಾವುದನ್ನು ಮುಚ್ಚುಮರೆ ಇಡ್ಲಂಗೆ ನಾ ಹೇಳಕತ್ತೀನಿ. ಪ್ರತಿ ಗಿಡನೂ ಸಹಿತ ಮೂವತ್ತು ಕೆಜಿ ಮೇಲೆ ಕಾಯಿ ಬಿಡುವಂತ ಎಬಿಲಿಟಿ ಆಲ್ರೆಡಿ ಇದೆ. ಇದು ನಾನು ಹಿಂದಿನ ಸರಿ ಬಂದಾಗ ಈ ವಿಡಿಯೋದ ಮಾತಾಡಿದ್ದೆ ಇದನ್ನ ಆಲ್ರೆಡಿ, ನೀವು ಪ್ಲಸ್ ಮಾಡೇ ಮಾಡ್ತೇವೆ ನಾವು ಅಂತೇಳಿ.
ಹ್ಞೂ ಹ್ಞೂ
ಈ ವರ್ಷದಲ್ಲಿ ಆಲ್ರೆಡಿ ಮೂವತ್ತ್ ನಲ್ವತ್ತು ಕ್ವಿಂಟಲ್ ಪ್ಲಸ್ ಆಗಿದೆ ನಿಮ್ದು. ಯಾಕಂದ್ರೆ ತೂಕದಲ್ಲಿ ಬಂದ್ಬಿಡ್ತದೋ, ನಿಜವಾಗ್ಲೂ ಇಳುವರಿ ಕಡಿಮೆ ಆಗ್ಬೇಕು ಈ ವರ್ಷದ ಲೆಕ್ಕಕ್ಕೆ.
ಹ್ಞೂ ಹ್ಞೂ
ಎಂತ ಸ್ಪ್ರೇ ಮಾಡ್ಯಾರ ಅಂದ್ರೂ ಮೂರು ನಾಲ್ಕು ಗೊನೆಗಳು ಒಣಗಿದಾವೆ ಸರ್ ಎಲ್ಲ, ಬರೀ ಆ ಗೊನೆ ತೆಗಿಯಕ ಒಣಗುತ್ತೆ.
ಇಲ್ಲ ನೋಡಿ ಸರ್, ಒಣಗಿದಾವ ಇದ್ರಾಗೆ ಒಣಗಿದ್ರು ಸಹಿತನು ತೂಕ ಬಂದು
ಹಾ ಹಾ ಅಷ್ಟು ತೂಕ ಬಂತು ಸರ್. ಮುಂದಿನ ವರ್ಷ ಸರ್ ತಾವು ಈಗ ನೋಡಿರಲ್ಲ, ಮುಂದಿನ ವರ್ಷ ಈ ಗೊನೆ ಒಣಗೈತಲ್ರಿ, ಮುಂದಿನ ವರ್ಷ ಇರಲ್ಲ. ಈಗ ಹೇಳ್ತಾನ ನಿಮಗೆ, ಮುಂದಿನ ವರ್ಷ ನೀವು ತೆಗಿಬೇಕಾಯ್ತು ಅಂದ್ರಲ್ಲ, ಈಗ ಇರಲ್ಲ.
ಇರಬಾರ್ದು ಸರ್,
ಅವಿಲ್ಲ ಅಂದ್ರೆ ನಿಮ್ಗೆ ಅದೇ ಇಳುವರಿ ಒಂದ್ ಗಿಡದಲ್ಲಿ ಹತ್ತು ಕೆಜಿ ಬಂದ್ಬಿಡುತ್ತೆ.
ಅದೇ ಇಳುವರಿ ಸರಿ. ಕೊನೆ ಇಲ್ಲ ಅಂದ್ರೆ ಒಂದು ಮೂವತ್ತು ಕ್ವಿಂಟಲ್ ತೂಕ, ಒಂದು ಮೂವತ್ತು ಕ್ವಿಂಟಲ್ ಅವರೇಜು ಗೊನೆ ಒಣಗಿ ಹೋಗಿದೆ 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 ಹೋಗಿದೆ.
ಮತ್ತೆ ಹೋಗಿದೆ ಅನ್ಸುತ್ತೆ, ಒಣಗಿದ್ದು ಒಣಗಿದ್ದು ಹೋಗಿದೆ ಅಂದ್ರೆ ನಿಮಗೆ ಅಡ್ವಾನ್ಸ್ ನಾವು ಸಿಕ್ಕಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ನಮಗೆ ಸ್ವಲ್ಪ ಮುಂಚಿತವಾಗಿ ಆಗಿದ್ರೆ ಸ್ಪ್ರೇ ಅಥವಾ ಸಾಯಿಲ್ ಅಪ್ಲಿಕೇಶನ್ ಬೇಗ ಮಾಡ್ಕೊಂಡ್ಬಿಟ್ಟಿದ್ರೆ ಇನ್ನೂ ಎಫೆಕ್ಟಿವ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬರೀ ಎರಡು ತಿಂಗಳು ಸಿಕ್ಕತ್ತೆ ಇದಕ್ಕೆ.
ಹ್ಞೂ
ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಕ್ಕಿದ್ರೆ ನಾವು, ಯಾಕೆ ಅಕ್ಟೋಬರ್ಗೆ ನಾವು ಕೊಟ್ಟರೆ ನಿಮಗೆ ಪಾಪ.
ಹೇಳಿದ್ವಿ ದುಡ್ಡಿನ ಸಮಸ್ಯೆ, ಮತ್ತೆ ನಾವು ಅಣ್ಣ ಮಾಡಲೇಬೇಕು ಅಂತಂದು ಮಾಡ್ದಂಗೆ ಮತ್ತೆ ಮಾಡಿದ್ವಿ ಅತ್ಲಾಗೆ.
ಹಾ ಓಕೆ, ಹಾಂ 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 ಸರ್ ಬರ್ರಿ, ಹಾಗೆ ಬರ್ರಿ ಸರ್. ತಾವು ಈಗ ಅಂದಾಜು ನಮ್ಮ ರೈತಾಪಿ ಕುಟುಂಬಕ್ಕೆ ತಾವು ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ? ಹಾಗೆ ಈಗ ಆಲ್ರೆಡಿ ಕೆಲವ್ರು ಬಳಕೆ ಮಾಡ್ತಾರೆ, ಕೆಲವ್ರು ಬಿಡ್ತಾರೆ, ಆಮೇಲೆ ಕೆಲವರು ಕಡಿಮೆ ರೇಟು ಹೆಚ್ಚು ರೇಟು ಅನ್ನೋಂಥದ್ದು ಮೈಂಡಲ್ಲಿ ಇರುತ್ತೆ. ತಾವು ಈಗ ಆಲ್ರೆಡಿ ಸಾಕಷ್ಟು ಖರ್ಚು ಮಾಡ್ತಾ ಇದ್ರಿ, ಜೊತೆಗೆ ಇಲ್ಲಿ ಇಷ್ಟು ನಮ್ಮ ಗ್ರೀನ್ ಪ್ಲಾಂಟ್ ಜೊತೆಗೆ ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ ತಾವು ಮಾಡ್ತಾ ಇದ್ರಿ.
ಅವೆಲ್ಲ
ಇದೆಲ್ಲ ಹೋಲಿಕೆ ಮಾಡ್ಕೊಂಡು ನಿಮಗೆ ಗಿಟ್ಟುತ್ತಾ ಇದೆ, ಮೇಂಟೆನೆನ್ಸ್ ಆಗುತ್ತಾ?
ಮಾಡಿದ್ರೆ ಆಗುತ್ತೆ.
ಅಲ್ಲ ಅಲ್ಲ ಅಂದ್ರೆ ಭಾಳ ಜನರಿಗೆ ಏನು ಗೊತ್ತಾ ಸರ್, ಏ ನಾವು ಏನು ಹಾಕ್ಲಂಗೆ ಬಂದ್ಬಿಡುತ್ತೆ ಅಂತ.
ಅಡುಗೆ ಚೆನ್ನಾಗಿ ಮಾಡಿದ್ರೆ ಅಲ್ರಿ, ಅಡುಗೆ ಅಡುಗೆ ಚೆನ್ನಾಗಿ ಮಾಡ್ರಿ, ಸಾರು ಚೆನ್ನಾಗಿ ಮಾಡ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಹಾಂ
ಸಾರೇ ಚೆನ್ನಾಗಿ ಮಾಡ್ದಂಗೆ ಖಾರ ಪುಡಿ ಉಪ್ಪು ಹಾಕಿದ್ರೆ ಸರ್ ಊಟ ಮಾಡೋಕ್ಕಾಗತ್ತಾ?
ಹಾಂ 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 ಈಗ ಆಲ್ರೆಡಿ ತಮ್ಮ ಮೇಂಟೆನೆನ್ಸ್ ಅನ್ಸುತ್ತಾ?
ಹಂಗದು ಹಾಂ ಅನ್ಸುತ್ತೆ.
ಈ ಖರ್ಚು ವೆಚ್ಚ ಮೇಂಟೆನೆನ್ಸ್ ಮಾಡಿ, ಜೊತೆಗೆ ಇದು ತಿಪ್ಪೆ ಗೊಬ್ಬರ ಮಾಡ್ತೀರಿ, ಇದಕ್ಕೆಲ್ಲ ಮೇಂಟೆನೆನ್ಸ್ ಏನು ಬೇಕೆಲ್ಲ ಮಾಡಿರಿ, ಮತ್ತೆ ಇದು ಗೊಚ್ಚ ಹಾಕಿರಿ, ಇದೆಲ್ಲ ಮಾಡಿದ್ರು ನಿಮಗೆ ಖರ್ಚು ವೆಚ್ಚ ಮೇಂಟೆನೆನ್ಸ್ ಆಗುತ್ತಾ?
ಹಾಂ, ಆಗುತ್ತೆ ಆಗುತ್ತೆ.
ಆಗುತ್ತಾ?
ಹ್ಞೂ ಹ್ಞೂ
ಖುಷಿ ಇದೆ ನಿಮಗೆ ಸರ್. ಈಗ ತಾವು ಇಷ್ಟು ತನಕ ಹೇಳಿದ್ರಲ್ಲ, ಇದರಲ್ಲಿ ಏನಾದ್ರು ನಿಮಗೆ ಮನಪೂರ್ವಕ ಮಾತಾಡಿದ್ದ ಅಥವಾ ಯಾರು ಹೇಳ್ಕೊಟ್ಟಿದ್ದ?
ಯಾರು ಹೇಳ್ಕೊಟ್ಟಿಲ್ಲ ನಮಗೆ ಮಾತಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ.
ಓಹ್
ನಮ್ಮಲ್ಲ ಇರೋದಕ್ಕೆ ನಮ್ಮ ಫ್ರೆಂಡ್ ಇರೋದಕ್ಕೆ ಮಾತಾಡ್ತಾ ಇರೋದು.
ಸರ್, ಇಲ್ಲಿ ಅಡಿಕೆ ಬಿದ್ದೈತೆ ತಗೊಳ್ರಿ ಸರ್. ಈಗ ಅಂದಾಜು ತಾವು ಇಷ್ಟು ತನಕ ತಾನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ರ, ಜೊತೆಗೆ ಮುಂದಿನ ವಿಡಿಯೋದಲ್ಲೇ ನಾನು ಈಗ ನಾ ಏನು ಕಮಿಟ್ಮೆಂಟ್ ಆಗಿ ನಿಮ್ಮ ಹತ್ರ, ನೀವು ಇನ್ನೂರೈವತ್ತು ಅಂದ್ರೆ ನಾನು ಮುನ್ನೂರಕ್ಕಂತ ಮಾತಾಡ್ಕೊಂಡೇನೆ. ದೇವರು ನಿಮಗೆ ಇನ್ನೂ ಚೆನ್ನಾಗಿ ಕೊಡಲಿ, ಯಾಕಂದ್ರೆ ಆ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ರಿ, ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಇಲ್ಲ, ಮುನ್ನೂರು ಕ್ವಿಂಟಲ್ ಬರುತ್ತೆ ಬಿಡ್ರಿ.
ಹ್ಞೂ
ಕಣ್ಣಿಟ್ಕೊಂಡು ಹೇಳಕತ್ತಾನೆ, ಈ ತೋಟ ಹೀಗಿದೆ ಸರ್, ಇದು ಏನು ಉತ್ಪ್ರೇಕ್ಷಣೆ ಬೇಡ, ಅಷ್ಟು ಚೆನ್ನಾಗಿ ತೋಟ ಆಗಿದೆ ಹೌದಾ.
ಹ್ಞೂ ಹ್ಞೂ
ಇನ್ನು ನಾರ್ಮಲಾಗಿ ಬೆಳೀಲಿ, ಮುನ್ನೂರು ಮೇಲೆ ಹೋಗಲಿ, ನಿಮ್ಮ ಆರ್ಥಿಕ ಸಮಸ್ಯೆಗಳಿಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ನೀವೇನು ಇವತ್ತು ನಮ್ಮನ್ನು ನಂಬ್ಕೊಂಡಿದ್ರಿ, ಗ್ರೀನ್ ಪ್ಲಾಂಟ್ ನಂಬ್ಕೊಂಡು ಏನು ಕೆಲಸ ಮಾಡ್ತೀರಿ, ನಿಮ್ಮ ಜೊತೆಗೆ ನಾವು ಇರಕ್ಕೆ ರೆಡಿ ಇದ್ದಾವೆ. ಅದು ಹೆಚ್ಚಾಗಲಿ ಕಡಿಮೆ ಆಗಲಿ ನಿರಂತರ ನಿಮ್ಮ ಜೊತೆಗಂತೂ ನಾವು ಇರ್ತೇವೆ. ತಾವೊಂದು ಈಚೆಗೆಲ್ಲ ಒಪ್ಪಿಗೆ ಇದ್ದರೆ, ನೀವು ಒಪ್ಪಿಗೆ ಕೊಟ್ಟರೆ ಮಾತ್ರ ನಿಮ್ಮ ನಂಬರ್ ಒಂದು ಕೊಟ್ಟರೆ ಅನುಕೂಲ ಆಗ್ತದೆ.
ನಂಬರ್ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್. ಹೇಳಿ sir, ನಮ್ಮ ವಿಡಿಯೋದಲ್ಲಿ ರೈತರಿಗೆ ಬೇಕಾಗುತ್ತೆ.
Double nine four five double nine four five three five one two one seven one seven.
Double nine four five three five one two one seven. Sir Raghav ಅವರು ಸರ್, ನಮ್ಮ ರೈತರು ಯಾರಾದರೂ ಸ್ವಲ್ಪ ಈ ವಿಷಯ ತಕ್ಕಣಕ್ಕೆ ಅಥವಾ ಏನಾದ್ರು ಅನುಮಾನಗಳಿದ್ರೆ ಕೇಳೋಕೆ ಆ ಥರ ಕನ್ಫರ್ಮೇಷನ್ ಮಾಡಿದಾಗ, ಯಾಕಂದ್ರೆ ಸಕ್ಸಸ್ಫುಲ್ ರೈತರು ನೀವು ಆಲ್ರೆಡಿ ಈಗ ಈಗ ಬಳಕೆ ಮಾಡಿರಿ ಬರೀ ಎರಡು ಮೂರು ತಿಂಗಳು, ಆದರೆ ಹಿಂದೆ ಬಳಸಿದ್ರಿ, ಮಧ್ಯೆ ಬಿಟ್ಟಾಗಿ ಮತ್ತೆ ಈಗ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಬರೀ ಎರಡು ಮೂರು ತಿಂಗಳಲ್ಲಿ ಇಷ್ಟು ಬದಲಾವಣೆ ಆಗಿದೆ ಅಂದರೆ, ನಿಮ್ಮ ಬ್ರದರ್ ಹೇಳ್ದಂಗೆ ಈಗ ಆಲ್ರೆಡಿ ಇಷ್ಟು ಬದಲಾವಣೆ ಕಾಣುತ್ತೆ ಸರ್, ಮುನ್ನೂರು ಬಂದೇ ಬರುತ್ತೆ ಅಂತ.
ಹ್ಞೂ ಹಾಂ ಹಾಂ ಹ್ಞೂ
ಯಾಕಂದ್ರೆ ಆ ಕಾನ್ಫಿಡೆನ್ಸ್ ಗಿಡದಲ್ಲಿದೆ.
ಹ್ಞೂ
ನಾವು ಬೇರೆ ಏನು ನೋಡಲ್ಲ, ಎಲೆಗಳು ಗರಿಗಳು ಎಷ್ಟು ಆರೋಗ್ಯ ಇದಾವೆ ಅಂದ್ರೆ, ಗರಿಗಳು ನಾಲ್ಕು ಕೆ ಜಿವರೆಗೂ ತೂಕ ಬರ್ತೈತೆ ನಿಮ್ದ್ರಾಗ.
ಹಾಂ
ಹಾಳೆ ಮೂರು ಅಡಿ ತನಕ ಅಗಲ ಬರ್ತೈತೆ, ನಾಲ್ಕು ಅಡಿ ಉದ್ದ ಇದಾವೆ.
ಹ್ಞೂ
ಅಂತಂತ ಹಾಳೆಗಳು ಬಂದ್ರೆ ಇಪ್ಪತ್ತ್ ಮೂರು ಕೆ ಜಿ ಇಪ್ಪತ್ನಾಲ್ಕು ಕೆ ಜಿ ತನಕ ಗೊನೆ ಬರ್ತೈತೆ ಒಂದು ಗೊನೆ ಇದ್ರಾಗ.
ಹ್ಞೂ ಹ್ಞೂ
ಅಷ್ಟು ಎಬಿಲಿಟಿ ಇದೆ ಗಿಡದಲ್ಲಿ. ಪ್ರವೀಣ, ತಾವೇನಾದ್ರು ಹೇಳ್ತೀರಾ? ತಮ್ಮ ತಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ವಿಷಯನ? ಚೆನ್ನಾಗೈತಾ?
ಹೆಂಗಾರ ಹೋಗ್ಯದಂತಲ್ಲ ಕೊನೆ ಹೋಗಸಲ್ಲ ಕನೆ ಹೋಗಿ.
ಹಾಂ ಹಾಂ ತಮಗೆ ಎಷ್ಟು ಪರ್ಸೆಂಟ್ ಖುಷಿ ಆಗೈತೆ ಸರ್ ಈಗ? ಪ್ರವೀಣ್ ಪ್ರವೀಣ್ ಅವರು ತಮಗೆ ಎಷ್ಟು ಖುಷಿ ಆಗ್ತಾ ಇದೆ ಈಗ?
ಹಂಗಾರೆ
ಅದು ಕೀಟ ಸಮಸ್ಯೆ ಸರ್, ಅದು ಅದು ಉದ್ರೈತಲ್ರಿ, ಅದು ಕೀಟ ಸಮಸ್ಯೆನೇ, ಹುಳ ಹೊಡಿತೈತೆ,
ಭಾಳ ಖುಷಿ ಆಗುತ್ತೆ. ಹ್ಞೂ ಸರ್, ಹೊಡೆದೈತದ ಇದೆ
ಹ್ಞೂ
ಹುಳ ಹೊಡಿತೈತೆ.
ಹುಳ ಹೊಡೆದಿರೋದು
ಹೌದು ಹೌದು, ಹುಳ ಹೊಡಿತೈತೆ. ಹಾಂ, ಹುಳ ಹೊಡಿತೈತೆ ಅದು ನೋಡ್ರಿ, ಕಟ್ ಮಾಡುತ್ತೆ.
ಹ್ಞೂ
ಅದಕ್ಕಾಗಿ ನಾವು ಸ್ಪ್ರೇ ಮಾಡೋದ್ರಿಂದ ಅದು ಸಹಿತ ಅವಾಯ್ಡ್ ಮಾಡ್ಬೋದು ನಾವು. ಪ್ರವೀಣ್ ಅವರೇ, ಅಂದಾಜು ಈಗ ಸದ್ಯಕ್ಕೆ ಈಗ ಇಲ್ಲಿವರೆಗೂ ಆಗಿರೋ ಅನುಭವದಲ್ಲಿ ಎಷ್ಟು ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮಗೆ?
ಸರ್.
ನೂರಕ್ಕೆ ನೂರು ಕೊಡ್ತೀವಿ ಸರ್. ಯಾಕಂದ್ರೆ ಅಲ್ಲ ಹಂಗಲ್ಲ, ಅದು ಕಾಯಿ ಈ ಸರಿ ಗೊನಿ ತೂಕ ಬಂದೈತಿ, ಈ ಸರಿ ಇದು ಕಾಯಿ ವೆಯ್ಟ್ ಬಂದೈತಿ.
ಅಲ್ಲ, ಹಂಗೆ ಬೇಡ ಹಂಗೆ ಬೇಡ, ನಾನು ಅದನ್ನೇ ಅಂತ. ಹಾಂ ಹಾಂ ಹ್ಞೂ ಹಾಂ ಹಾಂ ಓಕೆ.
ಅವನ ನಾವು
ಯಾಕೆಂದ್ರೆ
ಹಾಂ ಸರ್
ಒಂದು ಮೂವತ್ತು ಕ್ವಿಂಟಲ್ ತನಕ ನಿಗಾ ಇಟ್ಟಿದ್ವಿ.
ಕಾಯಿನ ಕೊಯ್ಸೋದ್ರಿಂದ ಹಿಡಿದು
ಹಾಂ ಸರ್ ಹಾಂ ಸರ್ ಹಾಂ
ಈ ಐವತ್ತು ಕ್ವಿಂಟಲ್ ಬಂತಲ್ಲ, ಕಾಯಿ ಕಿಂತನೂ ತೂಕ ಬಂದೈತಿ ಇದು.
ಓಕೆ.
ಕಾಯಿ ಉಳಿಸ್ಕೊಂಡ್ರಕ್ಕಿಂತ
ನನಗೆ ಇನ್ನೂ ಮಾಡಿದ್ರು ಸರ್, ಅವ್ರು ಹೇಳ್ದಂಗೆ ಸರ್ ಹೇಳ್ದಂಗೆ ಈಗ ಇನ್ನೂ ಮೂವತ್ತು ಮೀಟರ್ ಪ್ಲಸ್ ಹಾಕಿತ್ತು ಅನ್ಸುತ್ತೆ. ಯಾಕಂದ್ರೆ ಅಕ್ಟೋಬರ್ದು ನಾವು ನೋ ಸೆಪ್ಟೆಂಬರದಲ್ಲಿ ಏನಾರು ಬಿದ್ದಿದ್ರೆ ಇನ್ನೂ ಟ ಅಲ್ರಿ ಇಲ್ರಿ ಅಲ್ಲ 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 ಸರ ಅಲ್ಲ ಅದಲ್ಲ, ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರ್ಯಾನ್ಯೂಲ್ಸ್ ಬಿದ್ದಿದ್ರೆ ನಮ್ದು
ಅವಾಗ ತೂಕ ಬರ್ಲಿಲ್ಲ ಸರ್ ಅದು. ಮೂರನೇ ಕೊಯ್ಲು ಅದೇ ಅದೇ ಹೇಳಿ ಸರ್.
ಹಾಂ ಹಾಂ
ಇನ್ನೂ ತೂಕ ಹೆಚ್ಚಿಗೆ ಆಗ್ಬಿಡ್ತಿತ್ತು ಅಂತ ಅನ್ಸುತ್ತೆ ಈಗ
ಕಾಯಿ
ತೂಕ ಜಾಸ್ತಿ ಆಕೈತಿ, ಇಳುವರಿ
ನೋಡಿದ್ರೆ.
ತೂಕ ಬರ್ತೈತಿ,
ಹಾ, ಇನ್ನೂ
ಇನ್ನೂ ಜಾಸ್ತಿ.
ಕಾಯಿ ತೂಕ ಬಂದಿದ್ರೆ
ಚೆನ್ನಾಗಿ ಬರ್ತಿತ್ತು ನಮಗೆ. ಹೆಚ್ಚುವರಿ ಕಾಯಿ ಬರೋದು ಬೇಡ ಅದು.
ಈ ಒಣಗಿದವೆಲ್ಲ ಕಾಯಿ ಇದು ಇದು ಹಿಡಿತಿದ್ವು ಗೊನೆಗಳು.
ಹಾ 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 ಗೊನೆ ಹಾ ಅದು ಇರೋ ತೂಕನೇ ಹೆಚ್ಚಾಗ್ಬಿಡ್ತು ಅಂದ್ರೆ ಈಗ ನಮ್ಮದು ರಮೇಶ್ ಅವ್ರದ್ದು ಅದೇ ಥರ ಆಗಿರೋದು.
ವೆಯ್ಟ್ ಬರ್ತೈತಿ ಅದು ಕಾಯಿ,
ಈಗ ವಿಜಯ್ ಕುಮಾರ್ ಅವ್ರ ಫ್ರೆಂಡ್ ರೀ, ಅವ್ರು ಅದೇ ಹೇಳಿರೋದು ಸರ್, ಇರೋ ಗಿಡದಲ್ಲಿ
ಹ್ಞೂ ಹ್ಞೂ
ಹ್ಞೂ
ಕಾಯಿ ಹೆಚ್ಚಾಗೈತೆ ನಮ್ದು ಅಂತ. ಅಂದ್ರೆ ಕಾಯಿ ಏನು ಹೆಚ್ಚಿಗೆ ಮಾಡಿಲ್ಲ ಅವರು, ತೂಕ ಹೆಚ್ಚಿಗೆ ಆಗಿದೆ.
ತೂಕ ಹೆಚ್ಚು
ತೂಕ ತೂಕ ಜಾಸ್ತಿ ಆಗ್ತೈತಿ.
ಹಾ, ತೂಕ ಹೆಚ್ಚಿಗೆ ಆಗಿದೆ
ಕಾಯಿ ವೆಯ್ಟ್ ಬರ್ತೈತೆ, ವೆಯ್ಟ್ ಬಂದ್ರೆ ಈ ಥರ
ಸರ್. ನೋಡ್ರಿ ಈ ಗರಿ ನೋಡ್ರಿ, ಇದು ಹೆಂಗಿದೆ ನೋಡ್ರಿ, ಇಲ್ಲಿ ಪ್ರಾಕ್ಟಿಕಲ್ ಇಲ್ಲೇ ಕಾಣುತ್ತೆ ನಮಗೆ, ಏನು ನೋಡೋದು ಬೇಕಾಗಲ್ಲ ಸರ್. ಈ ಗರಿ ನೋಡ್ರಿ ಸರ್, ಏನು ಅನ್ಸುತ್ತೆ?
ಹ್ಞೂ
ಹಾಂ, ಇದು ನೋಡ್ರಿ
ಎರಡು ಅಡಿ ಬರುತ್ತೆ.
ನಾರ್ಮಲ್ ಗರಿಗಳು, ತೂ ಉದ್ದ ನೋಡ್ರಿ ಎಷ್ಟಿದೆ ಇದು ಸರ್, ಉದ್ದ ನೋಡ್ರಿ ಹನ್ನೊಂದು ಅಡಿ ಹತ್ತು ಅಡಿ ಮೇಲೆ ಅದಾವೆ ಗರಿಗಳು.
ಹ್ಞೂ ಹ್ಞೂ ಹ್ಞೂ
ಈಗೇನು ಇನ್ನು ಬರೋದಿನ್ನು ಜನವರಿ ನಂತರ, ಜನವರಿ ಫೆಬ್ರವರಿ ಹೈಯೆಸ್ಟ್ ಬರ್ತದೆ.
ಹ್ಞೂ ಗ ಓ ಎಡ ಹ್ಞೂ ಹ್ಞೂ
ಹಾ, ಈ ಹೆಡ್ ಬೀಳೋದು ಹೆಂಗೆ. ಆಮೇಲೆ ಈ ಮೆಳ್ಳಿ ಗಿಡ ಇದೆ ನೋಡಿ ಸರ್, ಇದಕ್ಕೆ ಒಂದು ಸ್ವಲ್ಪ ಡಬಲ್ ಡೋಸ್ ಕೊಡ್ಬೇಕು ನೀವು. ಯಾವ ಗಿಡ ಅದು ಗುರ್ತು ಮಾಡ್ಕೊಳ್ರಿ, ಮುಂದಿನ ವರ್ಷ ಇದು ಬರಲ್ಲ.
ಇದೇ ಗಿಡ ಇದೆ.
ಇದು ಇದು ಮೆಳ್ಳಿ ಅಂತ ಬರುತ್ತೆ. ರೈತರು ದಯವಿಟ್ಟು ಮೈಲಾರಿ ಇದೊಂದು ವಿಡಿಯೋ ಹೆಂಗೆ ಹಿಡ್ಕೊ ಇದನ್ನ. ಈ ಥರ ಗೊನೆಗಳಿದ್ರೆ ದಯವಿಟ್ಟು ನಿಮ್ಮ ತೋಟಗಳಲ್ಲಿ ಈ ಥರ ಗೊನೆಗಳು ಹಂಗೆ ಜೂಮ್ ಮಾಡ್ಕೆ, ಈ ಥರ ಕಾಯಿ ಸಣ್ಣಾಗಿ ಅದು ಅಂದ್ರೆ ಪ್ರೌಢಾವಸ್ಥೆ ಬರದೇನೆ ಮೊದಲ ಹೋಗ್ಬಿಡುತ್ತೆ. ಇಂಥ ಗೊನೆಗಳೆಲ್ಲರೂ ನಿಮ್ಮ ತೋಟದಲ್ಲಿದ್ದರೆ ಸರ್ ತಮ್ಮದಾದ್ರೂ ಅಷ್ಟೇ ಗುರ್ತು ಮಾಡ್ಕೊಳ್ರಿ ಗಿಡನ. ಈಗೇನು ಗೊಬ್ಬರ ಕೊಟ್ಟಿದ್ದೀನಲ್ಲ, ಆ ಗೊಬ್ಬರನ ಇದಕ್ಕೆ ಮತ್ತೊಂದು ಡೋಸ್ ಹಾಕ್ರಿ ಇದಕ್ಕೆ, ಈ ಗಿಡಕ್ಕೆ.
ಇವಾಗ ಹಾಕಂಡ್ರಾ?
ಮುಂದಿನ ವರ್ಷಕ್ಕೆ ಈ ಗಿಡದಲ್ಲಿ ಅದು ಬರಲ್ಲ. ಇದನ್ನ ಬಿಟ್ಟರೆ ಅಂತ ತಿಳ್ಕೊಂಡ್ರೆ ಮತ್ತೆ ಬೇರೆ ಬೇರೆ ಗಿಡಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ಆ ಉದ್ದೇಶಕ್ಕೆ ಅಂದ್ರೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಬೇರೆ ಏನಿಲ್ಲ ಇರ ಕೊರತೆ ಇದು.
ಹ್ಞೂ ಹ್ಞೂ ಹ್ಞೂ
ಈ ಕಾಯಿ ತೂಕ ಬರಲ್ಲ, ಇಲ್ಲಿ ವೇಸ್ಟ್ ನಿಮಗೆ ಅದು ಆ ಉದ್ದೇಶಕ್ಕೆ.
ವೇಸ್ಟ್
ವೇಸ್ಟ್ ಆಗ್ತದೆ.
ಹಾಂ,
ಒಂದು ಐದು ಕೆ ಜಿ ಗೊನೆ ಬರೋದು.
ಹ್ಞೂ ಫಿಸಿಕಲಿ ಡೆಫಿಷಿಯನ್ಸಿ ಅದು ಏನು ತೊಂದರೆ ಇಲ್ಲ, ನಾವು ಮಾಡ್ಕೋಬೋದು ಸರ್.
ಹ್ಞೂ
ಈಗ ತಾವು ಈಗ ಇಲ್ಲಿ ಕಾಯಿ ನೋಡ್ರಿ, ಅದು ಒಂದು ಸ್ಪೆಷಲ್ ಏನಂದ್ರೆ ಪ್ರವೀಣ, ಬಡ್ದದ್ದು ಎಲ್ಲಿ ಬಿಡ್ತಾರೆ ಇವರು ಕಾಯಿನ?
ಬರ್ದಾರೆ ಇಲ್ಲ ಹಾಕ ಮತ್ತೆ ಹಾಕಂಡ್ರೆ ಜೊಳ್ಳಿಲ್ಲ,
ಜೊಳ್ಳು ಜೊಳ್ಳು ಇಲ್ಲಲ್ಲ ನಿಮ್ದ್ರಾಗ ಸರ್? ಜೊಳ್ಳು ಸಿಕ್ಕತ್ತಾ?
ಜೊಳ್ಳು ಅದೆಷ್ಟೇ, ಜೊ ಜೊಳ್ಳು ಬರಲ್ಲ.
ಜೊಳ್ಳು ಇಲ್ಲಲ್ರಿ ಮತ್ತೆ ನೋಡ್ರಿ, ಭಾಳ ಕಡಿಮೆ ಇದೆ ಜೋಳು, ಲೆಕ್ಕನಲ್ಲ ಸರ್ ಇದು.
ಹ್ಞೂ ಇದು ಈ ತೋಟದ್ದು.
ಅಲ್ಲಿ ಅಲ್ಲೊಂದು ಬೆಳೆ ಇದೆ ನೋಡ್ರಿ, ಅಲ್ಲೊಂದು ಬೆಳೆ ಇದೆ.
ಹಾಂ
ಆ ಗಿಡ ಗುರ್ತು ಮಾಡ್ಕೋಬೇಕು ನೀವು, ಕೊಟ್ಕೊಂಡ್ರೆ ಸರಿ ಆಗುತ್ತೆ ಸರ್.
ಹ್ಞೂ.
ತಾವು ಇಷ್ಟೋ ತನಕ ನನ್ನ ಜೊತೆ ನಿಂತಿದ್ದು, ತಮ್ಮ ವಿಡಿಯೋಗಳಲ್ಲೇ ಫೋಟೋ ಪ್ರತಿಯೊಂದು ನೋಡಿದ್ರೆ ಸರ್ ಅದ್ಭುತ ಇದೆ. ಆ ರೈತರು ಮಾಡ್ಬೇಕಾದ್ರೆ ಇಂಥ ತೋಟಗಳನ್ನು ಈ ರೀತಿ ಮಾಡ್ಬೇಕು ಕೃಷಿನ. ಹಾಗಾಗಿ ಅದಕ್ಕೆ ಬೇಕಾದಂಥ ಮಾದರಿಯಾಗಿ ನೀವು ಮಾಡ್ಕೊಂಡಿದ್ರೆ ಕಡಿಮೆ ಟೈಮಲ್ಲೂ ಸಹಿತ ಇಷ್ಟೊಂದು ಒಳ್ಳೆ ಅವಕಾಶ ಕೊಟ್ಟು ನಮಗೆ ಇಲ್ಲಿ ಪ್ರಯೋಗ ಸ್ಟಾರ್ಟ್ ಮಾಡಿದ್ರೆ ಇದನ್ನು ಇದು ನೂರಾರು ಜನರಿಗೆ ಯಶಸ್ಸು ಇದರಿಂದ ಸಿಗಲಿ ಅಂತ ಹೇಳ್ತಾ, ಲಕ್ಷಾಂತರ ಜನರ ಕುಟುಂಬಕ್ಕೆ ಒಂದು ಒಳ್ಳೆ ದಾರಿ ತೋರಿಸೋಣ ಅಂತ ಹೇಳ್ತಾ ತಮ್ಮ ಜೊತೆಗೆ ಮಾತಾಡಿ ಇಷ್ಟು ನಂಗೆ ಖುಷಿ ಆಯಿತು. ನೀವು ಇನ್ನೂ ಚೆನ್ನಾಗಿ ಬೆಳೀರಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಲಿ, ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಇರುವಂಥ ಸಾಕಷ್ಟು ಜನರಿಗೆ ಇದು ಮುಟ್ಲಿ ಅಂತ ಹೇಳ್ತಾ ನಾನು ಮಾತ್ರ ಮುಗಿಸ್ತೇನೆ. ನಮಸ್ಕಾರ.